Hi friends, welcome back to my channel. ಇವತ್ತಿನ ಬ್ಲಾಗ್ ಶುರು ಮಾಡ್ತಾ ಇದ್ದೀನಿ. ಸಂಡೇ ಬ್ಲಾಗ್ ಇದು. ಬೆಳಿಗ್ಗೆನೆ ಹೊರಡ್ತಾ ಇದೀವಿ ಸೋಮ್ ಮತ್ತೆ ನಾನಿಬ್ರು. ಅಂದರೆ ನನಗೆ ಇವಾಗ ಬ್ಯುಸಿ ಆಗ್ಬಿಟ್ಟಿದ್ದೀನಿ ಅಲ್ವಾ ಶಾಪಲ್ಲಿ ಫುಲ್ಲು. ಇವಾಗ ನನಗೆ ಫ್ರೀ ಅಂತ ಸಿಗೋದೆ ಭಾನುವಾರ. ಭಾನುವಾರ ಟೈಮು ಹಾಲಿಡೇ ಅಂತ ಫಿಕ್ಸ್ ಮಾಡ್ಕೊಂಡಿದೀವಿ. ಯಾಕೆಂದರೆ ಸೋಮ್ ಫಸ್ಟಿಂದನೂ ಅಷ್ಟೇ, ಮತ್ತಾಯಿ ನೀನು ಬಿಸ್ನೆಸ್ ಏನೇ ಮಾಡು, ಈಗ ಯಾವುದೇ ಕೆಲ್ಸಕ್ಕೆ ಹೋಗು, ಸಂಡೇ ಟೈಮು ರಜಾ ಇಲ್ಲದೆ ಇರೋಂಥ ಕೆಲಸ ನೀನ್ ಲಕ್ಷ ದುಡಿದ್ರು ಕೂಡ ನಮಗ್ ಬೇಡ ಅಂತ ಹೇಳೋರು. ಯಾವಾಗಲೂ ಹಿಂಗೆ ಇತ್ತು. ಆದ್ರೆ ಹೋಟ್ಲು ಅನ್ಕೊಬೋದು, ಹೋಟ್ಲು ಸ್ಯಾಟರ್ಡೇನೆ ಮೇಯ್ನ್ ಅಲ್ವಾ ಅಂತ ಅನ್ಕೊಬೋದು. ಹೋಟ್ಲಲ್ಲಿ ಏನಂತ ಅಂದ್ರೆ ಆ, ಅದೊಂದು ಥಾಟ್ ಏನ್ ಕೊಟ್ಟಿದ್ದು ಅಂತಂದ್ರೆ, ಸೋಮ್ ಕೂಡ ಬಂದು ಅಲ್ಲಿ ಜಾಯಿನ್ ಆಗ್ಬೋದು, ಅವರು ಕೂಡ ಅಲ್ಲಿ ಇರ್ತಾರೆ. ಸೊ ಅವಾಗ ಎಲ್ರು ಅಲ್ಲೇ ಇದ್ರು ಏನು ಅನ್ಸೋದಿಲ್ಲ ಅನ್ನೋ ಒಂದು ಕಾರಣಕ್ಕೆ ನಾವು ಹೋಟ್ಲು ವಿಚಾರದಲ್ಲಿ ಹೋಟ್ಲು ಅಂತ Okay hotel hotel ಒಪ್ಕೊಂಡಿದ್ರು.
ಹೋಟೆಲ್. No no hotel.
Am, ಇನ್ನು ಆ, ಇವಾಗ ಇದು ಬಂದ್ರೆ ಇದು ಶಾಪಲ್ಲಿ ನಾನು ಟೈಮ್ ಸ್ಪೆಂಡ್ ಮಾಡ್ಬೇಕಲ್ವಾ. ಇವ್ರು ಬಂದು ಕುತ್ಕೋದ್ ಕುತ್ಕೋಬಾರ್ದಂತಲ್ಲ, ಕುತ್ಕೊಳ್ಳಲ್ಲಂತಲ್ಲ, ಆದ್ರೂನು ಖುಷಿಮಾ ಇರೋದ್ರಿಂದ ಸ್ವಲ್ಪ ಅದ್ರಲ್ಲೂನು ಅವಾಗ ಮಗ ಇದ್ದೇನೆ ಅಷ್ಟು ನನಗೆ ರೂಲ್ಸ್ ಮಾಡೋರು. ಇಲ್ಲ ಇಲ್ಲ, ನನ್ಗೆ ಸಂಡೇ ನಾನು ಸಿಗೋದೊಂದಿನ ರಜಾ, ನೀನ್ ಮನೆಯಲ್ಲಿರ್ಬೇಕು, ಆ, ಇದಕ್ಕೋಸ್ಕರನೇ ಪಾರ್ಲರ್ ಬೇಡ ಅಂತ ಹೇಳ್ಬಿಟ್ಟು ಕ್ಲೋಸ್ ಮಾಡ್ಸಿದ್ರು. ಆಮೇಲೆ ಇನ್ನು ನಾನು ಎಲ್ಲೇ ಕೆಲ್ಸಕ್ಕೆ ಹೋಗ್ತೀನಿ ಅಂದ್ರು ಬೇಡ ಅಂತ ಹೇಳ್ತಾ ಇದ್ರು. ಹೇಗಿರ್ತಿತ್ತು. ಇವಾಗ ಇದು ಕೂಡ ಹಾಗೇನೆ ಸಂಡೇ ಟೈಮ್ ರಜಾ, ಅಂಡ್ ನನಗೂ ರೆಸ್ಟ್ ಬೇಕಲ್ವಾ ಮೇಯ್ನ್ ಅಂತ ಹೇಳಿ ಇದೊಂದು ಕಾರಣಕ್ಕೆ ಸೋಮ್ ಈ ತರ ಹಾಕಿದ್ದಾರೆ, ಒಂದು ಕಂಡೀಷನ್ ಕಂಡೀಷನ್ ಹಾಕಿದ್ದಾರೆ. ಸೊ ಹಾ ಇದರಿಂದ ಇವತ್ತು ಸಂಡೇ, ಇನ್ನ ನಾನೊಂದ್ ಸ್ವಲ್ಪ ಮೆಟೀರಿಯಲ್ ಅದೆಲ್ಲ ತರೋದಕ್ಕೆ ಹೋಗ್ಬೇಕು. ಸೊ ಸ್ಯಾರಿ ಆಗಿರ್ಬೋದು, ಡ್ರೆಸ್ ಆಗಿರ್ಬೋದು, ಅದೆಲ್ಲ ಎಲ್ಲದನ್ನು ತರಕ್ಕೆ ಅಂದ್ರೆ ಸಂಡೇ ಟೈಮ್ ನನ್ಗೆ. ಆದ್ರಿಂದ ಬೆಳಿಗ್ಗೆನೆ ಹೋಗ್ತಾ ಇದೀವಿ. ಬೆಳಗ್ಗೆ ಇವಾಗ ಟೈಮ್ ಬಂದು ಏಳುವರೆ. ಆ ಏಳು ಗಂಟೆಗೆ ಎದ್ದು ಬೇಗ ಪುಟ ಪುಟ ಅಂತ ಫ್ರೆಶ್ ಅಪ್ ಆಗಿ ಇವಾಗ ಹೊರಡ್ತಾ ಇದೀವಿ. ಸೊ ಹೇಗಿರುತ್ತೆ ಇವತ್ತು ನನ್ನ ಡೇ ಏನ್ ಗೊತ್ತಾ, ಇವಾಗ್ಲೂ ಅಷ್ಟೇ ವ್ಲಾಗ್ ಮಾಡ್ಬೇಕು ಅನ್ನೋದೇ ಮರ್ತೋಗ್ಬಿಟ್ಟಿದೀನಿ. ಸೊ ಯಾಕೆ ನಿಖಿತಾ ವ್ಲಾಗ್ ಮಾಡ್ತಾ ಇಲ್ಲ ನೀನ್, ಯಾಕೆ ಇದ್ರ ಕಡೆ ಗಮನ ಹೋಗಿದ್ಯಾ? ಸೊ ಕಮೆಂಟ್ ನೋಡಿದಾರೆ ಎಲ್ರೂನು, ಅಂದ್ರೆ ಕಮೆಂಟ್ ಗಳಾಗ್ತಾರೆ, ನಿಖಿತಾ ಏನು ನೀವು R K fashion studio open ಮಾಡಿದ ತಕ್ಷಣ ನಮ್ನೆಲ್ಲ ಮರ್ತ್ಬಿಟ್ರ, ವ್ಲಾಗ್ ಆಗ್ತಾ ಇಲ್ವಾ ಅಂತ ಕಮೆಂಟ್ ಗಳಾಕಿದ್ರಂತೆ. ಅದನ್ನ ನೋಡಿದ್ರಂತೆ, ಅದ್ರ ಬಗ್ಗೆ ಹೇಳ್ತಾ ಇದ್ರು ಇವಾಗ. ಸೊ ಅದಕ್ಕೆ ಇಲ್ಲ ಸೊ ಮಾಡ್ತೀನಿ ಮಾಡೋಣ ಅಂತ ಅನ್ಕೊಂಡೆ. ಒಂದ್ ಸ್ವಲ್ಪ ಆ ಮೈಂಡ್ ಒಂಚೂರು ಅದಕ್ಕೆ ಸೆಟ್ ಆಗ್ಲಿ ಅಂತ ಅನ್ಕೊಂಡು ಅಂತಂದೆ. ಸೊ ಆದ್ರಿಂದ ಸರಿ ಇವತ್ತಿನ ಡೇ ಹೇಗಿರುತ್ತೆ ಅಂದ್ಬಿಟ್ಟು ಹಾಗೆ ಬ್ಲಾಗ್ ಶುರು ಮಾಡ್ತಾ ಇದೀನಿ. ಬನ್ನಿ ಬ್ಲಾಗ್ ಶುರು ಮಾಡೋಣ, ಹೇಗಿರುತ್ತೆ ಏನು ಅಂತ ನಾನು ತೋರಿಸ್ತೀನಿ. ಇಷ್ಟ ಆದ್ರೆ ಬ್ಲಾಗ್ ಒಂದು ಲೈಕ್ ಮಾಡಿ ಅಂಡ್ ಶೇರ್ ಮಾಡಿ. ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ಲ ಅಂತಂದ್ರೆ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ಹಾಗೆ ನಮ್ಮ R K fashion studio YouTube channel and ಇನ್ಸ್ಟಾಗ್ರಾಮ್ನಲ್ಲೂ follow ಮಾಡಿ. ನಿಮಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಅಂದ್ರೆ ಆ, ಹೊಸ ತರಹ ಕಲೆಕ್ಷನ್ಸ್ ಯಾವುದೇ ಬಂದ್ರೂ ಕೂಡ ನಿಮ್ಗೆ ಅಪ್ಡೇಟ್ ಸಿಗ್ತಾ ಇರುತ್ತೆ. ಓಕೆನಾ? ಇನ್ನೂ ತಿಂಡಿ ತಿಂದಿಲ್ಲ.
ಏನು ದೋಸೆಗೆ ರುಬ್ಬಿಟ್ಟಿದ್ದೆ, ದೋಸೆ ಹಿಟ್ಟು ಹುಳಿ ಬಂದಿತ್ತು, ಚೆನ್ನಾಗಿ ಹುಳಿ ಬಂದಿತ್ತು, ಒಳ್ಳೆ ಇಡ್ಲಿ ಮಾಡೋ ತರ. ಅದನ್ನ ತೆಗ್ದು ಇವಾಗ ಫ್ರಿಡ್ಜ್ ಅಲ್ಲಿ ಎತ್ತಿಟ್ಬಿಟ್ಟು ಬಂದೆ. ರಾತ್ರಿ ಹತ್ತು ಗಂಟೆಯಲ್ಲಿ ರುಬ್ಬಿಟ್ಟಿದ್ದು, ಆಗ್ಲೇ ಚೆನ್ನಾಗಿ ಹುಳಿ ಬಂದಿತ್ತು. ಇನ್ನು ಏನು ಎಂತ ಪಲಾವ್ ಮಾಡಿದ್ದೆ ರಾತ್ರಿ, ಅವರೆಕಾಳು ಬೀನ್ಸ್. ರಕ್ಷಿತ್ ಹೇಳಿದ, ಅಮ್ಮ ಪಲಾವ್ ಮಾಡಮ್ಮ ಪ್ಲೀಸ್ ಕಣಮ್ಮ ಅಂತ. ಹಿಂದಿನ ದಿನ ಹಾ ಹಿಂದಿನ ದಿನ ಸ್ಯಾಟರ್ಡೆ ಆಗಿರೋದ್ರಿಂದ ಸ್ವಲ್ಪ ನಮ್ಮ ನಿನ್ನೆ ನನ್ನ ಫಾಲೋವರ್ಸ್ ಅಂದ್ರೆ ಸಬ್ಸ್ಕ್ರೈಬರ್ಸ್ ಸುಮಾರು ಜನ ಹುಡ್ಕೊಂಡು ನಮ್ಮ ಸ್ಟುಡಿಯೋಗೆ ಬಂದಿದ್ರು.
ಅವನು ಬ್ಯುಸಿ ಆಗ್ಬಿಟ್ಟಿದ್ದಾನೆ.
ಸೊ ಅದಿನ್ನು ತುಂಬಾ ಖುಷಿ ಆಯ್ತು. ನಿನ್ನೆ ಆನ್ಲೈನ್ಗಿನ ಆಫ್ಲೈನ್ ಜಾಸ್ತಿ ಇದ್ರು, ಖುಷಿ ಅನ್ಸ್ತು. ಅಂಡ್ ಸುಮಾರು ಜನ ಹೇಳ್ತಾ ಇದ್ದೀರಾ ನೀವೆಲ್ರೂ, ನಿಖಿತಾ ನಾವು ಬರ್ಬೇಕು ನಿಮ್ಮ ಸ್ಟುಡಿಯೋಗೆ ಅಂದ್ರೆ ಶಾಪ್ಗೆ, ಲೊಕೇಶನ್ ಕಳ್ಸಿದ್ದ. ಆದ್ರೆ ಇದ್ರಲ್ಲಿ ನಾನು ಲೊಕೇಶನ್ ಹಾಕಿರ್ತೀನಿ, ಹಾಗೆ ಸ್ಕ್ರೀನ್ ಮೇಲೂ ನಂಬರ್ ಕೊಟ್ಟಿರ್ತೀನಿ. ನೀವ್ ಯಾರು ಬರಕ್ ಇಂಟ್ರೆಸ್ಟ್ ಇತ್ತು ಅಂದ್ರೆ ನಿಯರ್ ಇದ್ರೆ ಮಾತ್ರ ಬನ್ನಿ, ತುಂಬಾ ದೂರ ಅಂತಂದ್ರೆ ಆಟೋ ಚಾರ್ಜ್ ಜಾಸ್ತಿ ಆಗ್ಬಿಡುತ್ತೆ. ಯಾಕೆ ಅಂತ ನಾನೇ ಹೇಳ್ತೀನಿ, ಅದು ಪ್ರೀತಿ ನಿಮ್ಗೆ ನನ್ನ ಮೇಲೆ ಇಷ್ಟಪಟ್ಟು ಬರ್ತೀವಿ ಅಂತಂದ್ರೆ ಓಕೆ, ಪ್ರಾಬ್ಲಮ್ ಇಲ್ಲ.
ಅಲ್ಲ, ಹಂಗೆ ಹೇಳಲಿಕ್ಕೆ ಬರಲ್ಲ. ಅವ್ರು ಅವ್ರು ಇಷ್ಟಪಟ್ಟು.
ನಾನ್ ಹೇಳೋದಷ್ಟೇ, ನಾನು ಅಷ್ಟು ದೂರ ಬೇಕಾ ಅಂತ ನಾನ್ ಯೋಚನೆ ಮಾಡ್ತೀನಲ್ವಾ, ಹಂಗೇನೆ ನೀವ್ ಹತ್ರ ಯೋಚನೆ ಮಾಡಂಗಿದ್ರೆ ಪರವಾಗಿಲ್ಲ, ಮಾತಾಡ್ಬೋದು. ವಾಟ್ಸಪ್ ಅಲ್ಲಿ ಮೆಸೇಜ್ ಮಾಡಿ ಖುಷಿ. ಆ ಏನಾದ್ರು ಪರ್ಚೇಸ್ ಮಾಡಂಗಿದ್ರೆ ಮಾಡಿ, ದಯವಿಟ್ಟು ಆ ವಾಟ್ಸಪ್ ಜಾಸ್ತಿ ಇದ್ ಮಾಡಿ. ಇಲ್ಲ ಬರ್ಲೇಬೇಕು ಅನ್ನೋ ಹಾಗಿದ್ರೆ ವಾಟ್ಸಪ್ ಅಲ್ಲಿ ನೀವು ಮೆಸೇಜ್ ಮಾಡಿ, ನಿಖಿತಂಗೆ ನಾನು ಬರ್ತೀನಿ ಲೊಕೇಶನ್ ಕಳ್ಸಿದ್ರೆ ಬೇಕಾದ್ರೆ ಲೊಕೇಶನ್ ಕಳ್ಸಿದ್ದೀನಿ, ಓಕೆನಾ? ಸೊ ಬನ್ನಿ, ಹೇಗಿರುತ್ತೆ ಏನು ಇವತ್ತಿನ ವ್ಲಾಗ್ನ ನೋಡುವ. ನಂಗೂ ಗೊತ್ತಿಲ್ಲ ಹೇಗೆ ಎಲ್ಲ ಸಾಗುತ್ತೆ ಇವತ್ತಿನ ವ್ಲಾಗ್ ಅಂತ. ಸಂಡೇ ಬೇರೆ, ಇವಾಗ ಚಿಕ್ಕಪೇಟೆಗೆ ಹೋಗ್ತಾ ಇದೀವಿ. ಹಬ್ಬ ಅಲ್ಲಂತೂ ಸಂಡೇ ಬಜಾರ್ ಅಂತ ಹೇಳ್ಬಿಟ್ಟು ಅಲ್ಲಿ ಬೇರೆ ಗಿಚಿ ಬಿಚಿ. ಅದಕ್ಕೆ ಸೊ ಬೆಳಿಗ್ಗೆನೆ ಹೋಗ್ಬೇಕು. ನನ್ ಮಗಳು ಎದ್ದಾಳಷ್ಟಕ್ಕೆ ಹೋಗಿ ಬಂದ್ಬಿಡೋಣ ಬೇಗ ಬಾ ಅಂತ ಹೇಳಿದ್ರು, ಅದರಿಂದ ಹೊರಡ್ತಾ ಇದೀವಿ. ಓಕೆ,
ಸಾಮಾನ್ಯವಾಗಿ ಈ ಥರ ಎಲ್ಲ ಜವಾಬ್ದಾರಿ ತೊಗೊಂಡಾಗ ಸ್ವಲ್ಪ ನಿದ್ದೆನೂ ಮಾಡೋದು ತುಂಬ ಕಡಿಮೆ ಅಂತಲೇ ಹೇಳ್ಬೋದು. ನಂಗೆ ರಾತ್ರಿಯೆಲ್ಲ ಅಷ್ಟಾಗಿ ನಿದ್ದೆನೇ ಬರ್ತಾ ಇರಲಿಲ್ಲ. ಸೊ ಬೆಳಗ್ಗೆನೇ ಹೋಗಿ ಅದೇನಿದೆ ಸ್ಟಾಕ್ ಅದು ತಗೊಂಡ್ಬಿಡ್ಬೇಕು ಅಂತ ಹೇಳಿ ಇನ್ನು ಆನ್ the way ಹೋಗ್ತಾ ಯಶವಂತಪುರಲ್ಲಿ ಹೀಗೆ ಸೋಮ್ ನಿಲ್ಲಿಸಿದ್ರು. ಯಾಕೆ ಅಂದರೆ ಕಣಗ್ಲು ಹೂವು ಹಾಕ್ಬೇಕು ಗಣಪಂಗೆ ಅಂತ ಹೇಳಿ. ಎಷ್ಟು ಚೆಂದ ಕಾಣಿಸ್ತಾ ಇತ್ತು ಹೂವು ಗೊತ್ತಾ ಮುಡ್ಸಿರೋದಕ್ಕೆ, ಚೆನ್ನಾಗಿ ಅನ್ನಿಸ್ತಾ ಇತ್ತು. ಇನ್ನು ವರಮಹಾಲಕ್ಷ್ಮಿ ಹಬ್ಬ ಮುಗಿದು ಒಂದು ಎರಡು ಮೂರು ದಿನ ಆಗಿತ್ತು ಅಷ್ಟೇನೆ. ಮಾರ್ಕೆಟೆಲ್ಲ ಸ್ವಲ್ಪ ಖಾಲಿ ಖಾಲಿ ಅನ್ ಅನ್ನಿಸ್ತಿತ್ತು. ಅದೇ ಎರಡು ದಿನ ಮುಂಚೆ ಬಂದಿದ್ರೆ ಇಲ್ಲಿ ಕಾಲಿಡೋಕ್ಕೂ ಜಾಗ ಇರ್ತಿರ್ಲಿಲ್ಲ. ಆದರೆ ಇವಾಗ ಖಾಲಿ ಖಾಲಿ ಅಂತ ಅನ್ನಿಸ್ತಾಯಿತ್ತು. ಇನ್ನು ಹೊರಟ್ವಿ. ಹೊರಟಾದ್ಮೇಲೆ ಇಲ್ಲಿ ಆಲ್ಮೋಸ್ಟ್ ನಾವು ಇವಾಗ ಚಿಕ್ಕಪೇಟೆಗೆ ಬರ್ತಿರೋದಲ್ವ, ಚಿಕ್ಕಪೇಟೆಗೆ ಇಲ್ಲಿ ಟಿಫನ್ ಮಾಡ್ಕೊಬಿಡೋಣ ಅಂದ್ಬಿಟ್ಟು ಟಿಫನ್ ಮಾಡ್ಕೊತಾ ಇದ್ದೀವಿ ನಾನು. ಸೊ ಅಲ್ಲೊಂದು ಕ್ಯೂಟಾಗಿ ಒಂದು ಹೆಣ್ಮಗು ಸಿಕ್ತು, ಅದನ್ನು ಮಾತಾಡಿಸ್ತಾ ಇದ್ದೀನಿ. ಅದು ಹಾಯ್ ಅಂತ ಹೇಳ್ತಾ ಇತ್ತು. ನನಗೆ ನನ್ನ ಮಗಳು ಜ್ಞಾಪಕ ಬಂದುಬಿಟ್ಲು, ಅದಕ್ಕೆ ಅದನ್ನು ಹಾಗೆ ಮಾತಾಡಿಸ್ತಾ ಇದ್ದೆ.
ಯಾರದು ಯಾರದು? ಹಾ, ಏನ್ ನಿನ್ನ ಹೆಸರು? ಏನ್ ನಿನ್ನ ಹೆಸರು?
ಹಾ, ಪ್ರತೀಕ್ಷಾನಾ? ವಾವ್, ಪ್ರತೀಕ್ಷಾ. ವಾವ್, ಇವ್ರು ಯಾರು ಗೊತ್ತಾ? ಇವ್ರು ಯಾರು ಗೊತ್ತಾ? ನಿಖಿತಾ. ನಿಖಿತಾ ಅಂತ ಅವ್ರ ಹೆಸರು. ನಾನು ನಾನು ನಿಖಿತಾ, ನೀನು? ಹಾ, ಲಡ್ಡುನಾ?
ತಿಂಡಿ ತಿಂದಿದ್ದಷ್ಟೇ, ಮತ್ತೆ ಕ್ಯಾಮ್ರಾ ಹಿಂಗೆ ಫೋನ್ ಎಲ್ಲಿದೆ ಅಂತಲೂ ಮುಟ್ಟು ನೋಡಿಲ್ಲ. ಹೋಗಿ ನಮ್ಗೆ ಏನೇನು ಬೇಕೋ ಎಲ್ಲ ಪರ್ಚೇಸ್ ಮಾಡಿ ಆ ಸ್ಟಾಕ್ಸ್ ಎಲ್ಲ ತೊಗೊಂಬಂದ್ವಿ. ಇದನ್ನು ಪಾರ್ಸಲ್ ಕಳಿಸ್ತಾರೆ ಅಂತಂದರೆ ಅದಿನ್ನೂ ಲೇಟ್ ಆಗುತ್ತೆ. ಹೇಗಿದ್ರು ಕಾರ್ ತೊಗೊಬಂದ್ಬಿಟ್ಟಿದ್ದೀವಲ್ಲ, ಕಾರಲ್ಲೇ ಹಾಕಿಸ್ಕೊಂಡು ಹೋಗೋಣ ಅಂತ ಅಂದ್ಕೊಂಡ್ವಿ. ಇವಾಗೆಲ್ಲ ಅಲ್ಲಿ ಅಲ್ಲಿನೇ ನಾವು ಯಾವ್ಯಾವ ಶಾಪಲ್ಲಿ ತೊಗೊಂಡಿದ್ವಿ ಅಲ್ಲೆಲ್ಲ ತೊಗೊಂಡು ಬಂದಿದ್ರಾ, ಇಲ್ಲ ಹಾಕಬೇಕು ಕಾರು. ಸೋಮ್ ಏನಂತ ಫಸ್ಟ್ ಟೈಮ್ ನಮ್ಮ ಕಾರಲ್ಲಿ ಈ ರೀತಿ ತುಂಬ್ತಾ ಇರೋದು. ಸೋಮ್ ಡೈಲಾಗ್ ಹೊಡಿತಾರೆ, ನಿಖಿತಾ ಏನೇ ಇದು ದೊಡ್ಡ ಗೂಡ್ಸ್ ಗಾಡಿ ಥರ ನನ್ನ ಕಾರ್ನ ಮಾಡಿಸ್ತಾ ಇದೀಯ ನೀನು ಅಂತ ಹೇಳ್ಬಿಟ್ಟು ಇದು ಮಾಡ್ತಾಯಿದ್ರು. ತಲೆ ತಲೆ ಕೆಚ್ಕೋತಾ ಇದ್ರು, ಆಗುತ್ತಾ ಇಲ್ಲಿ ಅಂತ ಹೇಳಿ. ಅವ್ರು ಹೆಂಗೆ ಅಡ್ಜಸ್ಟ್ ಮಾಡಿ ಹಾಕ್ತಾಯಿದ್ರು. ಆದರೆ ಸೋಮ್ ಮುಖನೇ ನೋಡೋಕ್ಕಾಗ್ತಾಯಿಲ್ಲ, ಏನು ಮುಖನ ಆಗುತ್ತಾ, ಇದಾಗ್ಬೋದೇನೋ ಕಣೆ, ಅದಾಗ್ಬೋದೇನೋ ಕಣೆ ಅಂತ. ನನಗೆ ಆ್ಯಕ್ಚುಲಿ ಒಂಥರ ಅಂತ ಅನ್ನಿಸ್ತಾ ಇತ್ತು. ಆದರೆ ಹೇಗಿದ್ರು ಬಂದಿದ್ದೀವಲ್ಲ, ತೊಗೊಂಡೋಗ್ಬಿಡೋಣ ಸ್ಟಾಕ್ ಹಾಗೆ ಅಂತ ಅಂದ್ಕೊಂಡು ನಾನು ಹಾಕ್ಸಿಸ್ತಾ ಇದ್ದು. ಅದು ಸೀಟ್ ಹಿಂದೆಗಡೆ ಸೀಟ್ ಇದೆ ಅಲ್ವಾ, ಅದನ್ನು ಫೋಲ್ಡ್ ಮಾಡಿದ್ರೆ ಲಗೇಜೆಲ್ಲ ನೀಟಾಗಿ ಹಾಕ್ಕೊಡ್ಬೋದು. ಮಿನಿಮಮ್ ಅಂತಂದ್ರೂ ಒಂದು ಐದು ಬ್ಯಾಗ್, ಐದು ಆರು ಬ್ಯಾಗ್ ಇತ್ತು ಅಂತ ಅನಿಸುತ್ತೆ. ಆದರೆ ಕಂಪ್ಲೀಟಾಗಿ ಅವರು ಏನು ನೀಟಾಗಿ ಜೋಡಿಸಿ ಇಟ್ಟರು. ನೋಡಿ, ಸೋಮ್ಗೆ ಒಂದು ಕಡೆ ನಗಬೇಕು, ಒಂದು ಕಡೆ ನನ್ನನ್ನು ಬೈಬೇಕು, ಏನೂ ಗೊತ್ತಾಗ್ತಾ ಇಲ್ಲ ಅವ್ರಿಗಂತೂ. ನನಗೆ ಅವ್ರನ್ನ ನೋಡಿದ್ರೆ ನನಗೆ ನಗು ಬರ್ತೈತೆ ಆ್ಯಕ್ಚುಲಿ. ನೋಡೋಣ ಅಂದರೆ ನನಗಿನ್ನೂ ಒಂದು ಕಡೆ ಏನೇ ಇದ್ರೂ ಅದೊಂದು ಅಯ್ಯೋ ಏನಂತಾರೋ ಏನು ಬಿಡ್ತಾರೋ ಅನ್ನೋದೊಂದು ಸ್ವಲ್ಪ ಭಯ ಅನ್ನೋ ಥರ ಅನ್ನಿಸ್ತಾ ಇತ್ತು. ಆದರೂ ಪರ್ಫೆಕ್ಟ್ ಆಯ್ತಲ್ಲ ಸರಿ ಅಂತ ಕರೆಕ್ಟಾಗಿ ನಾವು ಇನ್ನೇನು ಹೊರಟ್ವಿ, ಮಳೆ ದುಬು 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 ಅಂತ ಶುರು ಆಯಿತು. ಈ ಸಂಡೆ ಸಂಡೇ ಅಂದರೆ ಗೊತ್ತಲ್ವಾ, ಸಂಡೇ ಬಜಾರ್ ಇಲ್ಲೆಲ್ಲ ಗಿಜಿ ಬಿಜಿ ಗಿಜಿ ಬಿಜಿ ಅಂತ ಇರುತ್ತೆ. ಅಲ್ಲಿ ಮಳೆ ಬಂದಾಗ ಹೆಂಗಿರುತ್ತೆ ವ್ಯವ ಅಂದರೆ ಅವ್ಯವಸ್ಥೆ ಅನ್ನೋ ಥರ ಹೆಂಗೆ ಅಂದರೆ ಅಂದರೆ ಈ ಮಳೆ ಬಂದಿದ ತಕ್ಷಣವೇ ವ್ಯಾಪಾರಸ್ಥರೆಲ್ಲ ಪಾಪ ವ್ಯಾಪಾರ ಮಾಡೋರ್ದೆಲ್ಲದು ಪರಿಸ್ಥಿತಿ ಯಾವ ರೀತಿ ಇರುತ್ತೆ ಅಲ್ವಾ. ಎಲ್ಲರೂ ಇವಾಗ ಪರ್ಚೇಸ್ ಮಾಡೋಕ್ಕೆ ಬಂದಿರೋರೆಲ್ಲ ಓಡೋಗೋಡೋಗಿ ಒಂದು ಕಡೆ ನಿಂತ್ಕೊಬಿಡ್ತಾರೆ. ಇಲ್ಲೆಲ್ಲ ಅದು ಇದು ಎಲ್ಲ ಸಾಮಾನುಗಳೆಲ್ಲ ಸೇಲ್ ಮಾಡೋಕ್ಕೆ ಅಂತ ಹಾಕ್ಕೊಂಡಿರ್ತಾರೆ. ಅವ್ರ ಅವ್ರ ವ್ಯವಸ್ಥೆ ನೋಡ್ಬೇಕು ಹೆಂಗಿದೆ ಅಂತ ಹೇಳ್ಬಿಟ್ಟು. ಸೊ ಒಂಥರ ಅದನ್ನೇ ನೋಡಿಕೊಂಡು ಸುಮ್ಮ ನೋಡಿ ಸೋಮ್ ಪಾಪ ಹೆಂಗೆ ಅಲ್ವಾ ಅಂತ ಅಂದ್ಕೊಂಡು ಇದು ಮಾಡ್ತಿದ್ದೆ. ಸೋಮ್ ಹ್ಞೂ ನಿಖಿತಾ, ಹೇಳೋಷ್ಟು ಸುಲಭ ಅಲ್ಲ ಯಾವುದೂನು, ಏನೇ ಸಂಪಾದನೆ ಮಾಡಬೇಕು ಅಂತಂದರೆ ಶ್ರಮ ಪಟ್ಟರೆ ಬರೋದು, ಸುಮ್ಮ ಸುಮ್ಮನೆ ಕೂತಿದ್ದ ಕಡೆ ಬರಲ್ಲ. ಈಗ ಎಕ್ಸಾಂಪಲ್ ನೋಡಿ, ನಾನು ಏನೋ ಒಂದು ಬಿಸ್ನೆಸ್ ಮಾಡಬೇಕು ಅಂತಂದರೆ ರಾತ್ರಿ ಟೈಮ್ ನಿದ್ದೆ ಬರಲ್ಲ ಸರಿಯಾಗಿ, ಬೆಳಗಿನ ಸಂಜೆವರೆಗೂ ಶಾಪಲ್ಲಿ ಇರ್ತೀನಿ. ಹಾಗೆ ಇವಾಗ ನೋಡಿ, ಬೆಳಿಗ್ಗೆನೇ ಎದ್ದು ಮಕ್ಕಳನ್ನ ಮನೇಲಿ ಬಿಟ್ಟು ನಾನಿವಾಗ ಇಲ್ಲಿಗೆ ಏಳುವರೆಗೆ ಬಂದಿರೋದು. ಇವಾಗ ಆಗಲೇ ಟೈಮ್ ಎಷ್ಟು ಗೊತ್ತಾ? ನಾಲ್ಕು ಗಂಟೆ ಆಗಿತ್ತು. ನಾಲ್ಕು ಗಂಟೆ ನಾಲ್ಕೂವರೆ. ಹೊಟ್ಟೆ ಇಬ್ರಿಗೂ ಹಸ್ವಾಗ್ತಾಯಿತ್ತು ಗೊತ್ತಾ.
ನನ್ನ ಕಾರ್ ಹೋಗಿ ಗೂಡ್ಸ್ ಗಾಡಿ ಹೊಡಿತಿ. ಅವಸ್ಥೆ ಹೆಂಗಾಗಿದೆ ಗೊತ್ತಾ?
ಇಲ್ಲಿ ಇದೇ ಫಸ್ಟ್ ಟೈಮ್ ನಮ್ ಕಾರ್ ತಗೊಂಡಾಗ್ಲಿಂದ ಈ ತರ ಗೂಡ್ಸ್ ಗಾಡಿ ತರ ತುಂಬಿಸಿರೋದು.
ಎಷ್ಟು ತುಂಬಿಸಿರೋದು.
ನಮ್ ಸು ಅಯ್ಯೋ ನನ್ ಸೀಟ್ ಕಡೆ ನನ್ ಸೀಟ್ ಹೋಯ್ತೈತೆ ಅಂತ ಹೇಳ್ತಾರೆ. ಬಾ, ಆಯ್ತು, ಮಳೆ ಬಂದ್ಬಿಡ್ತು. ಸದ್ಯ ಕರೆಕ್ಟಾಗಿ ಮಳೆ ಬರೋದಕ್ಕೂ ನಾವ್ ಇದ್ ಮಾಡಕ್ ಸರಿ ಹೋಯ್ತು. ಇವಾಗ ಬಂದ್ ಕರೆಕ್ಟಾಗಿ ಎರಡೂವರೆ ಹೊಟ್ಟೆ ಹಸ್ವಾಗ್ತಾ ಇದೆ. ಬೆಳಗ್ಗೆ ಎಂಟು ಗಂಟೆಯಲ್ಲಿ ಆ ಏನು ಒಂದ್ ಇಡ್ಲಿ ತಿಂದೆ ನಾನಷ್ಟೇ, ಒಂದ್ ಇಡ್ಲಿ ತಿನ್ನಕ್ಕಾಯ್ತಷ್ಟೇ. ಆ ವಡೆ ನನ್ಗೆ ಬೇಡದೆ ಇತ್ತು, ತಗೊಂಡ್ಬಿಟ್ಟಿದ್ರು, ಆದ್ರೆ ತಿನ್ಲಿಲ್ಲ. ನನ್ಗೆ ಮನೆ ವಡೆ ಬಿಟ್ರೆ ಹೊರಗಡೆ ವಡೆ ಇಷ್ಟ ಆಗೋದಿಲ್ಲ ನನ್ಗೆ. ಆದ್ರಿಂದ ಸೋಂಗಾಲೆ ಕವ ಕವ ಅಂತ ಇದೆಯಂತೆ ಹೊಟ್ಟೆ.
ನನ್ನ ಮಗ್ಳು ತಗೊಂಡ್ಬಿಡ್ತೀನಿ, ಸಾರಿ ಮಗಳೇ.
ಓಹೋ, ಚಾಕ್ಲೇಟು ಹ್ಮ್ ಮಗಳಿಗೆ ಅಂತ, ಮಗಳ ಹೆಸರು ಯಾರ್ದೋ ಹೆಸರು ಯಾರ್ದೋ ಬಸ್ರು ಮೆಲ್ಟಾಗ್ ಹೋಗುತ್ತೆ.
ಹ್ಮ್ ಅದು ನೋಡಿ ಹೆಂಗಾಗ್ಬಿಡೈತ್ ನೋಡಿ ಇಲ್ಲಿ ಬಿಸಿಗೆ.
ಹೂವ ತೋರಿಸ್ತೀನಿ ಇರಿ. ಇಲ್ಲಿ ನೋಡಿ, ಬೆಳಿಗ್ಗೆ ಎಷ್ಟು ಫ್ರೆಶ್ ಆಗಿ ಇರೋ ಹೂವ ತಗೊಂಡೋಗ್ಬಿಟ್ಟು ಇವಾಗ ಹಾಕಿದ್ದು. ಇವಾಗ ನೋಡಿ ಎಷ್ಟ್ ದಿನ ಆಗೋಗೈತೋ ಅನ್ನೋ ತರ ಐತೆ ಫುಲ್ ಹೂವ ಎಲ್ಲ. ಅಷ್ಟು ಬಿಸಿಲು, ಆದ್ರೆ ಮೋಡ ಮುಚ್ಕೊಂಡಿರೋ ತರನೇ ಇದೆ, ಆದ್ರೂ ತುಂಬಾ ಬಿಸಿಲು. ರಾತ್ರಿ ಎಲ್ಲ ಎಂತ ರಾತ್ರಿ ಎಲ್ಲ ಫ್ಯಾನ್ ಹಾಕೊಂಡೇ ಮಲ್ಕೊಂಡಿದ್ವಿ, ಅಷ್ಟು ಸೆಕೆ ಇತ್ತು. ಇಲ್ಲೆಲ್ಲ ಒಂದ್ ಸೈಡ್ ಮಳೆ ಇದೆ, ಒಂದ್ ಸೈಡ್ ಮಳೆ ಇಲ್ಲ. ನೋಡಿ ಈ ಕಡೆ ಎಷ್ಟು ಜೋರಾಗಿ ಮಳೆ ಬಂದೈತೆ ಇಲ್ಲಿ ಮೆಜೆಸ್ಟಿಕ್ ರೈಲ್ವೆ ಸ್ಟೇಷನ್ ಹತ್ರ. ಇನ್ನು ಮನೆಗೆ ಹೋಗ್ಬೇಕಪ್ಪ. ಏನು ಸಂಡೇ ಬಜಾರು ಅಲ್ಲೆಲ್ಲ ಹೆಂಗೆ ಅಲ್ಲಿ ವ್ಯಾಪಾರ ಮಾಡೋದೆಲ್ಲ ಕತೆ ಅಂತ ಅನಿಸ್ತಾ ಇತ್ತು. ಇನ್ನು ಗಾಡಿನಲ್ಲಿ ಕೆಲವೊಂದು ಮಕ್ಕಳು ಕರ್ಕೊಂಡು ಹೋಗ್ತಾ ಇರ್ತಾರೆ, ಆ ನೆನಿತಾ ಇರ್ತಾವ ಮಕ್ಳು, ಹಿಂಗೆಲ್ಲ ಇಟ್ಕೊಂಡಿರ್ತಾರೆ. ಅದೆಲ್ಲ ನೋಡಿದ್ರೆ ನಮ್ ಸೋಮಂತ್ರ ಇವ್ ನೋಡೆ ನಿಖಿತಾ ಅಂತ ಅಂದ್ರು. ನಾವು ಆ ಆ ಫೇಸ್ನ ದಾಟಿ ಬಡ್ಕೊ ಬಂದಿರೋದು ಮುಂದಕ್ಕೆ. ಅಂದ್ರೆ ನಾನು ಅಷ್ಟೇ, ನಾನು ರಕ್ಷಿತ್ ಚಿಕ್ಕವ ಇರ್ಬೇಕಾದ್ರೆ ನಾನು ಸೋಮ್ ರಕ್ಷಿತ್, ಇಲ್ಲ ಅಂತಂದ್ರೆ ಜಾಸ್ತಿ ನಾನು ರಕ್ಷಿತೇನೆ ಜಾಸ್ತಿ. ಸೋಮ್ ಜೊತೆ ಹೋಗ್ತಾ ಇರ್ಲಿಲ್ಲ ಜಾಸ್ತಿ ನಾವು, ರೇರ್ ಅಂತಾನೆ ಹೇಳ್ಬೋದು. ನಾನು ರಕ್ಷಿತ್ ಜಾಸ್ತಿ ಓಡಾಡಿರೋದು ಅಂದ್ರೆ ಸುತ್ತಿರೋದು ನಾನು ನನ್ ಮಗ ಇಬ್ರೇನೇನೆ. ಇಂಥ ಜಾಗ ಸುತ್ತಿಲ್ಲ ಅಂತ ಅನ್ನೋ ಹಂಗಿಲ್ಲ. ಅವನೇ ನನ್ ಪಾರ್ಟ್ನರ್ ಅವಾಗ. ಆಮೇಲೆ ಒಂದ್ ಹೇಳ್ಬೇಕಂದ್ರೆ ಕಾರಲ್ಲಿ ಸೋಮ್ ಜೊತೆ ಜಾಸ್ತಿ ಸುತ್ತಿದ್ದೀನಿ, ಗಾಡಿನಲ್ಲಿ ನನ್ ಮಗನ್ ಜೊತೆ ಜಾಸ್ತಿ ಸುತ್ತಿದ್ದೀನಿ, ಅಮ್ಮ ಮಗ ಇಬ್ರೇನೇನೆ. ಇವಾಗ ನನ್ ಮಗ ಗಾಡಿ ಓಡ್ಸೋ ತರ ಆಗ್ಬಿಟ್ಟಿದ್ದಾನೆ, ಅವನೇ ಓಡಿಸ್ತಾನೆ, ನಾನು ಆರಾಮಾಗಿ ಹಿಂದೆ ಕುತ್ಕೊಂಡಿದ್ದೀನಿ. ನಾನು ಒಂದ್ ಕಾಲತ್ಲೆ ನಾನ್ ಅವನನ್ನ ಕೂರ್ಸ್ಕೊಂಡು ಓಡಿಸ್ತಾ ಇದ್ದೆ, ಇವತ್ತು ಅವ್ನು ನನ್ನನ್ನು ಕೂರ್ಸ್ಕೊಂಡು ಓಡಿಸ್ತಾನೆ. ಈ ತರ ಇದೆ. ಓ ಮೈ ಗಾಡ್, ಎಷ್ಟು ಇವತ್ತು ಸಂಡೇ ರಜಾ, ಎಷ್ಟು ಕಾಲ್ಸ್ ಬರ್ತಾ ಇದೆ ಅಂತಂದ್ರೆ ನಾನು ಲಾಸ್ಟಿಗೆ ಏನು ಸ್ವಿಚ್ ಆಫ್ ಮಾಡ್ಕೊಂಡ್ಬಿಟ್ಟಿದ್ದೆ. ತುಂಬಾ ಕಾಲ್ಸ್, ಫ್ಲೈಟ್ ಮೋಡ್ ಹಾಕ್ಬಿಟ್ಟಿದ್ದೆ, ಯಾಕಂದ್ರೆ ತುಂಬಾ ಕಾಲ್ಸ್ ಬರ್ತಾ ಇದಾವೆ, ನಾನು ಹೆಂಗೆ ಮೇಂಟೈನ್ ಮಾಡ್ಲಿ ಅಂತ. ಸೊ ಅದಕ್ಕೋಸ್ಕರ ಆಗ್ತಾರಲ್ಲ ಮೆಸೇಜ್ ಅಷ್ಟೇ. ಅಲ್ಲಿ ಸುಮಾರು ಒಂದ್ ಇಲ್ಲೇನೋ ಅದು ಪೂಜೆ ನಡೀತಾ ಇದೆ.
ಅಂತ ಅನ್ಕೊಂಡು ಹ್ಮ್ ಇದ್ ಮಾಡ್ಬಿಟ್ಟೆ. ಸೊ ಫೈನಲಿ ಇಷ್ಟು ಸ್ಟಾಕ್ ಎಲ್ಲ ಜಾಸ್ತಿ ಸ್ಟಾಕ್ಸ್ ತಗೊಂಡಿದ್ದೀನಿ. ಯಾಕೆಂದ್ರೆ ಸುಮಾರು ಜನ ಕೇಳ್ತಾ ಇದ್ದಾರೆ, ತುಂಬಾ ಚೆನ್ನಾಗಿ ರೆಸ್ಪಾನ್ಸ್ ಬರ್ತಾ ಇದೆ, ನಿಜವಾಗ್ಲೂ ಖುಷಿ ಅಂತ ಅನ್ಸುತ್ತೆ. ಅಂಡ್ ಇನ್ನೂ ಒಂದ್ ವಿಚಾರ ಹೇಳ್ಬೇಕು ಅಂತಂದ್ರೆ, L M L X L double X L ಇಷ್ಟು ಮಾತ್ರ ನಾವು ಡ್ರೆಸ್ಸಸ್ ತಗೊಳ್ತಾ ಇದ್ವಿ ಆ ಸೈಜಸ್.
ಸೈಜಸ್
ಆದ್ರೆ ಸುಮಾರು ಜನ ನಿಖಿತಾ ಬರೀ ನೀವ್ ಅದೇ ಹೇಳ್ತೀರಾ, ನಮ್ಗೆ ತ್ರಿಬಲ್ ಎಕ್ಸ್ ಎಲ್ ಬೇಕು, ಫೋರ್ ಎಕ್ಸ್ ಎಲ್ ಬೇಕು, ಫೈವ್ ಎಕ್ಸ್ ಎಲ್ ಬೇಕು, ಅದು ತರ್ಸಿ ನೋಡಿ ಎಷ್ಟ್ ಚೆನ್ನಾಗಿದೆ ನೀವು ತರ್ಸಿರೋ ಕಲೆಕ್ಷನ್, ಆದ್ರೆ ನಮ್ ಸೈಜ್ ಇಲ್ಲ ಅಂತ ಹೇಳ್ತೀರಾ, ಎಷ್ಟು ಬೇಜಾರಾಗುತ್ತೆ ಅಂತ ಕೇಳ್ತಾ ಇದ್ರಿ. ನಮ್ ಸೋಮ್ ಮೊದ್ಲೇ ಹೇಳ್ಕೊಂಡ್ ಕರ್ಕೊ ಬಂದ್ರು ನಿಖಿತಾ, ಅವ್ರಿಗೂನು ಪ್ರಾಮುಖ್ಯ, ಯಾಕೆ ನಮ್ ಸಬ್ಸ್ಕ್ರೈಬರ್ಸ್ ನಮ್ ವ್ಯೂವರ್ಸ್ ಅವ್ರು ಇಷ್ಟಪಟ್ಟು ಎಲ್ಲ ನೋಡ್ತಾ ಇರ್ತಾರೆ ವಿಡಿಯೋಸ್, ಹಾಗೆ ನಿಖಿತಾ ಹತ್ರ ತಗೋಬೇಕು ಅಂತ ಅಂತ ಇರ್ತಾರೆ. ಕೆಲವ್ರಿಗೆ ಇಲ್ಲ ವ್ಯೂವರ್ಸ್ ಅಲ್ದೇ ಹೋದ್ರು, ಅವ್ರು ಸಬ್ಸ್ಕ್ರೈಬರ್ಸ್ ಅಲ್ದೇ ಹೋದ್ರು ಅವ್ರಿಗೆ ಹೊಸ ನೋಡಿದಾಗ ಈ ಕಲೆಕ್ಷನ್ ನಮಗೂ ಬೇಕು ಅಂತ ಅನ್ಸ್ತಾ ಇರುತ್ತೆ. ಆದ್ರಿಂದ ಸೋಮ್ ಜಾಸ್ತಿ ಹೇಳಿದೇನಂದ್ರೆ ಪ್ರಾಮುಖ್ಯತೆ triple X L, four X L, five X L ಅದನ್ನ ಜಾಸ್ತಿ ಪ್ರಾಮುಖ್ಯತೆ ಕೊಡು ಅಂತ ಹೇಳಿದ್ರು. ಯಾಕೆಂದ್ರೆ ಆಲ್ರೆಡಿ ನನ್ನ ಹತ್ರ ಎಲ್ ಎಕ್ಸ್ ಎಲ್ ಎಂ ಅದೆಲ್ಲಾನು ಆಲ್ರೆಡಿ ಒಂದ್ ಸ್ವಲ್ಪ ಸ್ಟಾಕ್ ಇದೆ ಶಾ ನಮ್ಮ ಶಾಪಲ್ಲಿ. ಅದಕ್ಕೆ ಜಾಸ್ತಿ triple X L, four X L, five X L ತಗೊಂಡಿದ್ದೀನಿ. ಖಂಡಿತ ಅಪ್ಡೇಟ್ ಕೊಡ್ತೀನಿ. ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ತಗೊಂಡಿದ್ದೀನಿ. ಪಾರ್ಟಿ ವೇರ್ ಆಗಿರ್ಬೋದು, ಹಾಗೆ ಡ್ರೆಸ್ಸಸ್ ಆಗಿರ್ಬೋದು, ಕ್ಯಾಪ್ಸುಲ್ ತ್ರೀ ಪೀಸ್ ಸೆಟ್ ಆಗಿರ್ಬೋದು. ಸೊ ಮತ್ತೆ ಕೆಲವರು ಹೌದು, ಆಮೇಲೆ ಗೌನ್ ಆಗಿರ್ಬೋದು, ಸುಮಾರು ಜನ ಗೌನ್ ಕೂಡ ತಗೊಬನ್ನಿ triple X L four X L ಹತ್ರ ಎಲ್ಲ ಹೇಳಿದ್ರೆ ಖಂಡಿತ ತಂದಿದ್ದೀನಿ.
ಪ್ರೈಸಿಂಗ್ ಕೂಡ ಮ್ಯಾಚ್ ಮಾಡಕ್ಕೆ ಆಗಲ್ಲ. ವೆರಿ ವೆರಿ ರೀಸನೇಬಲ್
ಫಾಲೋ ಮಾಡಿ ಆರ್ ಕೆ ಫ್ಯಾಷನ್ ಸ್ಟುಡಿಯೋನ, ತುಂಬಾ ಒಳ್ಳೆ ಒಳ್ಳೆ ಕಲೆಕ್ಷನ್ಸ್ ನಾನು ಖಂಡಿತ ಅಪ್ಡೇಟ್ ಕೊಡ್ತೀನಿ, ರೀಸನಬಲ್ ಪ್ರೈಸ್ಗೆ ಅಂತಾನೆ ಹೇಳ್ತೀನಿ ಆಯ್ತಾ. ಚೆನ್ನಾಗಿದೆ, ಸೊ ಖಂಡಿತ ನೀವು ಮಿಸ್ ಮಾಡ್ಕೊಂಡ್ಬೇಡಿ, ಓಕೆನಾ. ಯಾಕೆಂದ್ರೆ ಇನ್ನು ಗೌರಿ ಗಣೇಶ ಹಬ್ಬ ಬಂತಲ್ಲ, ಆದ್ರಿಂದ ಸ್ಯಾರಿಗಳ ಸ್ಯಾರಿಗಳು ಕೂಡ ಅಷ್ಟೇನೇನೆ ತುಂಬಾ ಇವಾಗ ಆಲ್ಮೋಸ್ಟ್ ನನಗೆ ಇದಕ್ಕೇನೆ ಎಷ್ಟಾಗೋಯ್ತು ಗೊತ್ತಾ, ನಾನು ಏನೋ ಅನ್ಕೊಂಡು ಹೋದೆ, ಸುಮ್ನೆ ಒಂದ್ ಸ್ವಲ್ಪ ಪರ್ಚೇಸ್ ಮಾಡಕ್ಕೆ ಅಂತ ಹೋದೆ. ಇವತ್ ನಿಜವಾಗ್ಲೂ ಎಷ್ಟು ಐಟಮ್ ತಂದಿದೀನಿ ಅಂತಂದ್ರೆ ಆಲ್ಮೋಸ್ಟ್ ಒಂದು ಮೂರುವರೆ ನಾಲ್ಕು ಲಕ್ಷ ಹತ್ರ ಹತ್ರ ಆ, ಇದು ಏನು ಸ್ಟಾಕ್ ತಗೊಂಡಿದ್ದೀನಿ.
ಸ್ಟಾಕ್
ಇಷ್ಟು ನಾಲ್ಕು ಲಕ್ಷ ಹತ್ರ ಐಟಮ್ ಇದೆ. ಆ ಸುಮ್ ಸುಮ್ ಹೇಳ್ತಾ ಇದ್ರು ಹೋಗೋದ್ ಹೋಗ್ಬಿಟ್ವಿ ನಿಜವಾಗ್ಲೂನು ಅಲ್ಲಿ.
ಇಲ್ಲ, ಏನಾಯ್ತು ಅಂದ್ರೆ ಈಗ ಹೋಗಿ ತಗೊಂಡ್ಬರ್ಬೇಕು ಅಂತಂದಾಗ ಟೈಮ್ ಇರಲ್ಲ ಒಂದು, ಸೆಕೆಂಡು ಅಮೌಂಟ್ ಇರಲ್ಲ.
ಹ್ಮ್
ನೀನ್ ಏನ್ ಮಾಡ್ದೆ ಅಂತಂದ್ರೆ ಹೋಗಿ ನೋಡಿದ ತಕ್ಷಣ ಕಲೆಕ್ಷನ್ಸ್ಗಳು ಜಾಸ್ತಿ ಇಲ್ಲ ಇತ್ತಲ್ಲ ಅಂತ ಹೇಳ್ಬಿಟ್ಟು ಅಂತ ತಗೊಂಡ್ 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 ತಗೊಂಡ್ಬಿಟ್ಟೆ.
ಚೆನ್ನಾಗಿದೆಯಲ್ಲ ಅಂದ್ಬಿಟ್ಟು ಹಂಗೆ ತಗೊಂಡ್ ತಗೊಂಡ್ಬಿಟ್ಟೆ. ಆಕ್ಚುಲಿ ಒಂದ್ ಲಕ್ಷ ಅನ್ಕೊಂಡ್ ಹೋಗಿದ್ದು. ಸೊ ಅಮೌಂಟ್ ಇಲ್ಲ ಅಂತ ಹೇಳ್ತಾ ಇಲ್ಲ ನಾವು, ಅಮೌಂಟ್ ಇದೆ ನಮ್ಮ ಹತ್ರ. ಹೇಗೆ ನೋಡಿ ಕೆಲವೊಂದ್ ಟೈಮು ನನ್ನ ಅಕೌಂಟ್ ಅಲ್ಲಿ ಅಮೌಂಟ್ ಇದೆ, ಆದ್ರೆ ಅದನ್ನ ನಾನು ಟ್ರಾನ್ಸಾಕ್ಷನ್ ಮಾಡಕ್ ಆಗ್ತಾ ಇಲ್ಲ, ಪ್ರಿಪೇರ್ ಆಗಿರ್ಲಿಲ್ಲ.
We not prepared, plan ಇರ್ಲಿಲ್ಲ ಅಲ್ಲ.
ಒಂದ್ ಲಕ್ಷದೊಳಗಡೆ ಅಲ್ವಾ ಅನ್ಕೊಂಡ್ ಹೋಗ್ಬಿಟ್ಟೆ. ಇಲ್ಲಿ ನೋಡಿದ್ರೆ ಹಾಕ್ತಾನೆ ಇಲ್ಲ, ಆ ಅಷ್ಟೊಂದ್ ಬಿಲ್ ಆಗ್ಬಿಟ್ಟಿದೆ. ಎಷ್ಟು ಸರ್ಕಸ್ ಮಾಡಿ ನಂಗೆ ಕತ್ತು ಬೇರೆ ನೋವ್ತಾ ಇದೆ. ಅಯ್ಯೋ ದೇವಾ, ನಂಗೆ ಸಾಕಪ್ಪ ಅನ್ಸ್ಬಿಟ್ಟು ಕುತ್ಕೊಂಡ್ ಕುತ್ಕೊಂಡೇನೆ. ಅಂಡ್ ಸುಮ್ನೆ ಎಲ್ಲ ಪ್ರೊಸೀಜರ್ಗಳೆಲ್ಲ ಅಲ್ಲಿ ಸುತ್ತು ಇಲ್ಲಿ ಸುತ್ತು, ಅಲ್ಲಿಗೆ ಹೋಗು ಇಲ್ಲಿಗೆ ಬಾ, ಅದು ಇದು ಅಂತೆಲ್ಲ ಅನ್ಕೊಂಡು ಪೇಮೆಂಟ್ ಎಲ್ಲ ಮಾಡೋಷ್ಟ್ರಲ್ಲಿ ಅಷ್ಟಾಗೋಯ್ತು. ಆಮೇಲೆ ಬೇರೆ ಅಕೌಂಟಿಗೆ ಹಾಕೊಂಡು, ಆ ಅಕೌಂಟ್ಗೆ ಹಾಕೊಂಡು, ಆಮೇಲೆ ನನ್ನ ಫ್ರೆಂಡಿಗೆ ಫೋನ್ ಮಾಡ್ಕೊಂಡು ನಾನು ಹಾಕಿಸ್ಕೊಂಡು, ಅಯ್ಯಪ್ಪ ಇದೆಲ್ಲ ಸ್ವಲ್ಪ ಆಯ್ತು. ಒಂದ್ ಸ್ವಲ್ಪ ನಿಜವಾಗ್ಲೂ ರಿಸ್ಕ್ ಅಂತ ಅನಿಸ್ತಾ ಇದೆ. ಆದ್ರೆ ಇದೆಲ್ಲ ಬೇಕಿತ್ತ ಅನ್ನೋ ತರನು ಒಂದೊಂದ್ಸರಿ ಫೀಲ್ ಆಗುತ್ತೆ, ಇಲ್ಲ ಅಂತ ಅಲ್ಲ ಹೇಳ್ತಾ ಇಲ್ಲ.
ಒಂದು ಎಕ್ಸ್ಪೀರಿಯನ್ಸ್
ಆದ್ರೆ ಇದೊಂದು ಎಕ್ಸ್ಪೀರಿಯನ್ಸ್. ನಂಗೆ ತುಂಬಾ ಆಸೆ ಇದೆ. ಅಂದ್ರೆ ಸೋಷಿಯಲ್ ಮೀಡಿಯಲ್ಲಿ ಇತ್ಕೊಂಡು ನಾನು ಏನು ಮಾಡ್ತಾ ಇಲ್ಲ ಅಲ್ವಾ, ಏನಾದ್ರು ಒಂದ್ ಮಾಡ್ಬೇಕು, ಸುಮ್ನೆ ಕುತ್ಕೊಂಡಿರೋ ಬದಲು ಏನಾದ್ರು ಒಂದ್ ಮಾಡ್ಬೇಕು ಅನ್ನೋ ಆಸೆ ಇದೆ. ಅದಕ್ಕೋಸ್ಕರ ಈ ಆ ಕೆಲ್ಸಕ್ಕೆ ಕೈ ಹಾಕಿರೋದ್ ನಾನು. ಸೊ ನೋಡುವ ಹೇಗೆಲ್ಲ ಸಾಗುತ್ತೆ ಅಂತ ಹೇಳ್ಬಿಟ್ಟು. ನಿಜವಾಗ್ಲೂ ಖಂಡಿತ ಇದು ಇದು ಹೆಂಗೆ ಅಂತಂದ್ರೆ ನಾನು ಆ ನನ್ಗೆ ಚೆನ್ನಾಗಿದೆ, ಇದೆಲ್ಲ ಹೋಗ್ತಾ ಇದೆ ಆರಾಮಾಗಿ, ಏನು ಹಿಂಗೇನಂತ ಸುಸೂತ್ರವಾಗಿ ಹೋಗ್ತಾ ಇದೆ ಆರಾಮಾಗಿ ಅಂತಂದ್ರೆ ಕಣ್ ಸ್ಮೂತ್ ಆಗಿ ಹೋಗ್ತಾ ಇದೆ ಅಂತಂದ್ರೆ ಹಿಂಗೆ ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ಸ್ಮೂತ್ ಆಗಿ.
ನಿಜ ಖಂಡಿತ ಒಂದಲ್ಲ ನಮ್ಗೆ ಎಲ್ಲ ತುಂಬಾ ಪ್ರೆಷರ್ ಆಗ್ತಾ ಇದೆ, ಆಗ್ತಾ ಇಲ್ಲ ಅಂತ ಅಂದಾಗ ಆವಾಗ ಬೇರೆ ನೋಡೋಣ ಅಂತಾನು ಅದನ್ನು ಪ್ಲಾನ್ ಮಾಡ್ಕೊಂಡ್ ಬಿಟ್ಟಿದೀನಿ ನಾನು ಮೊದ್ಲೇನೇನೆ. ಸೊ ಹೀಗಿದೆ ಸದ್ಯಕ್ಕೆ ಫ್ರೆಂಡ್ಸ್ ಪ್ಲಾನು. ಅಯ್ಯಯ್ಯಪ್ಪ, ಇದು ಯಾವ ಕಡೆ ರೂಟಲ್ಲಿ ಬಂದ್ವಿ ನಾವು?
ಅದು ಬ್ಲಾಕ್ ಆಗಿತ್ತಲ್ಲ ರೋಡು, ಅದಕ್ಕೆ ಈಗ ಮಂತ್ರಿ ಮಾಲ್
ಹೌದಾ, ಇದು ಗೊತ್ತೇ ಆಗ್ಲಿಲ್ಲ ನನ್ಗೆ ಬಂದಿದ್ದು ರೂಟು.
ಹ್ಮ್
ಇವಾಗ ಕರೆಕ್ಟ್ ಆಗಿ ಮಂತ್ರಿ ಮಾಲ್ ಹತ್ರ ಬಂದ್ವಿ, ಅಲ್ಲಿ ಮೆಜೆಸ್ಟಿಕ್ ಇಂದ ಆ, ಇವಾಗ ಮಂತ್ರಿ ಮಾಲ್ ಹತ್ರ.
ಅಲ್ಲಿ ಏನೋ ಫಂಕ್ಷನ್ ಮಾಡ್ತಾ ಇದ್ರಲ್ಲ ಆ ರೋಡಲ್ಲಿ, ಅದಕ್ಕೆ ಈ ಕಡೆ
ಹ್ಮ್ ಹ್ಮ್ ಎಲ್ಲ ಈ ರೂಟ್ ನಂಗೆ ಗೊತ್ತಾಗ್ಲಿಲ್ಲ, ಇದೇ ಫಸ್ಟ್ ಟೈಮ್ ನಾನು ನೋಡಿದ್ದು, ಅದಕ್ಕೇನೆ ಬಂದ್ವಿ ಫ್ರೆಂಡ್ಸ್. ಸರಿ, ಮಲ್ಲೇಶ್ವರಂ ಮೇಲೆ ಹೋಗ್ತೀರಾ, ಹೆಂಗ್ ಹೋಗ್ತೀರಾ?
ಮಲ್ಲೇಶ್ವರ ಮೇಲೆ
ಹಾ, ಒಂಚೂರು ಇದ್ಕೋರೆ ಕಳ್ ತಗೊಳ್ಳೋಣ.
ಇಕ್ಕಿದವ್ರ ಇಟ್ಕೊಳ
ಹ್ಮ್, ಅಲ್ಲಿರುತ್ತಲ್ಲ ಏತ್ ಕ್ರಾಸ್ ಅಲ್ಲಿ, ಏತ್ ಕ್ರಾಸ್ ಅಲ್ಲೇ ರೋಡಲ್ಲೇ.
ಅಲ್ಲಿ ಹೋಗ್ಬೇಕಾ?
ಅವ್ರು ನಮ್ ಸಬ್ಸ್ಕ್ರೈಬರ್, ಅವರೇ ಇಟ್ಕೊಂಡಿರ್ತಾರೆ ಲೇಡಿ.
ಅಲ್ಲ,
ಆಶಾ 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 ಸ್ವೀಟ್ಸ್ ಇದೆಯಲ್ಲ, ಅದ್ರ ಮುಂದೆನೆ ಇಟ್ಕೊಂಡಿರ್ತಾರೆ ಕಾರ್ನರ್ ಅಲ್ಲಿ.
ಹಾ ಅಲ್ಲೂ ಹಂಗ ಹೋಗ್ತೀನಿ, ಹಂಗ ಹೋಗ್ತೀನಿ.
ಹಾ, ಅದಕ್ಕೆ ಸೊ ಒಂದ್ ಸ್ವಲ್ಪ ಇದ್ಕೋರೆಕಾಳು ತಗೊಬೇಕು. ನನ್ಗೊತ್ತು ಇದ್ಕಸಕ್ಕೆ ಅವರೆಕಾಳನ್ನೆಲ್ಲ ಟೈಮ್ ಇಲ್ಲ, ಸೊ ಅದಕ್ಕೋಸ್ಕರನೇ ಸ್ವಲ್ಪ ಇಲ್ಲಿಂದ ಅವರೆಕಾಯಿ ತಗೊಂಡಿದೀವಿ, ಆದ್ರೆ ಅವರೆಕಾಳು ಇದ್ಕಸಿರೋದ್ ಬೇಕಲ್ವಾ, ಅದಕ್ಕೋಸ್ಕರ.
ಅವ್ರೇಕೆ ತಗೊಂಡಿದ್ರ ಮನೇಲಿದೆ.
ಸೊ ಗೈಸ್, ಇಷ್ಟು ಸ್ಟಾಕ್ಸ್ ನೋಡಿದ್ರಲ್ಲ, ಸೊ ಹೇಳ್ದಂಗೆ ಫಾಲೋ ಮಾಡಿ. ಮತ್ತೆ ನನ್ನ ಮಗಳದು ಅಪ್ಡೇಟ್ ಏನಂದ್ರೆ ಕೇಳ್ತಾನೆ ಇದ್ದೀನಿ ನಾನು ಅವಳಿಗೆ, ಏನ್ ಮಾಡ್ತಾ ಇದ್ದಾಳೆ ಏನು ರಕ್ಷಿತ್ ಒಂದ್ ಸರಿ ಒಂದಷ್ಟು ಸರಿ ಸಂಡೇ ಬಿಟ್ರೆ ನಮ್ಗೆ ಬೇರೆ ಟೈಮ್ ಇಲ್ಲ, ರಕ್ಷಿತ್ ಕಾಲೇಜ್ಗೆ ಹೋಗ್ಬೇಕು ಹಾಗೆ ಹೇಗೆ ಅಂತ. ಅಂಡ್ ಸೋಮ ಆಫೀಸ್ಗೆ ಹೋಗ್ಬೇಕು.
ನಾನು ಆಫೀಸ್ ಹೋಗ್ಬೇಕಲ್ಲ.
ಸಂಡೇ ಟೈಮ್ ಒಂದೇ ದಿನ ಫ್ರೀ ಸಿಗೋದು. ಅದ್ ಬಿಟ್ರೆ ಇನ್ನೊಂದೇನಂತಂದ್ರೆ ನನ್ ಮಗುನ್ ಬಟ್ಟೆ ಕೊಡ್ಸಿಲ್ಲ, ಅವನಿಗೆ ಬಟ್ಟೆ ಬೇರೆ ಕೊಡಿಸ್ಬೇಕು ಇವಾಗ ಕರ್ಕೊಂಡೋಗಿ. ಆ ರಕ್ಷಿ ನೀನೇ ಹೋಗಿ ಕೊಡ್ತೀನಿ ಕಾಸು ತಗೊಂಬ ಅಂತ ಹೇಳಿದ್ರೆ, ಇಲ್ಲ ನೀವೇ ಬರ್ಬೇಕು ಅಂತಾನೆ ನೋಡ್ತೀನಿ. ತುಂಬಾ ನನ್ಗೆ ಕತ್ತಾಗ್ತಾನೆ ಇಲ್ಲ, ತುಂಬಾ ಟಯರ್ಡ್ ಆಗ್ತಾ ಇದೆ ಅಂತಂದ್ರೆ ಆ ಏನಾರು ಒಂದು ಮಾಡ್ತೀನಿ, ಇಲ್ಲ ಅವ್ರ ಅಪ್ಪನೇ ಕಳಿಸ್ತೀನಿ, ನೋಡುವ ಹೆಂಗಾಗುತ್ತೆ ಅಂತ ನನಗೂ ಐಡಿಯಾ ಇಲ್ಲ. ನಲ್ಲಿ ಒಂದು ಬರ್ತಡೇ ನಾಳೆ, ಆದ್ರಿಂದ ಸೊ ಇನ್ ನಾಳೆ ರಾಖಿ ಹಬ್ಬ ಬೇರೆ ಎರಡೂ ಇದೆ. ಸೊ ನೋಡುವ ಹೇಗೆಲ್ಲ ಹೋಗುತ್ತೆ ಏನು ಎತ್ತ ಅಂತ.
ಜ್ಞಾಪಕ ಇದೆಯಾ ಲಾಸ್ಟ್ ಇಯರ್ ಖುಷಿ ರಾಖಿ ಕಟ್ಬೇಕಂದಾಗ
ಜ್ಯುವೆಲರಿ ನೋಡಿ, ಹಾ.
ಲಾಸ್ಟ್ ಇಯರ್ ರಾಖಿ ಕಟ್ಬೇಕಾದ್ರೆ ಖುಷಿ ಎಷ್ಟು ಚೆನ್ನಾಗಿ ಅವ್ರ ಅಣ್ಣಂಗೆ ತಿನ್ಸಿ ಮಂಗಳಾರತಿ ಇಲ್ಲ ಹಿಂಗಾದಿ ಅದು ಆಲ್ಮೋಸ್ಟ್ ಎಷ್ಟು ವ್ಯೂಸ್ ಹೋಗಿತ್ತು, ಅದು ತುಂಬಾ ಚೆನ್ನಾಗಿ ವ್ಯೂಸ್ ಹೋಗಿತ್ತು.
ಅದು ಏನ್ ಮೆಚುರಿಟಿ ಅವಳಿಗೆ. ಹ್ಮ್ ಇನ್ಸ್ಟಾಗ್ರಾಮ್ ಅಲ್ಲಿ ಅದಕ್ಕೆ ಎಷ್ಟು I Q ಅವಳಿಗೆ, ಹಂಗೆ ತಿನ್ಸ್ಬೇಕು, ಮುತ್ತು ಕೊಡೋದ್ ಬೇರೆ.
ಯಪ್ಪ. ಹ್ಮ್ ಹೌದು ಹೌದು ಹಾಗೆ. ಹ್ಮ್ ಮತ್ತೆ ಕಾಲ್ಸ್ ಬರ್ತಾ ಇದಾವೆ. ಯಪ್ಪ, ಒಂಚೂರು ಏನಾದರೂ ಇದು ಇಂಟರ್ನೆಟ್ ಆಗಲಿ ಇಲ್ಲ ಏರೋಪ್ಲೇನ್ ಮೋಡ್ ತೆಗೀತಂದ್ರೆ ಕಾಲ್ಸ್ಗಳು ಬರೋಕ್ಕೆ ಶುರು ಆಗ್ತವೆ. ಇನ್ನು ಮಲ್ಲೇಶ್ವರಂಗೆ ಬಂದ್ವಿ. ಮಲ್ಲೇಶ್ವರಂ ಇಲ್ಲೂ ಅಷ್ಟೇ ಹಬ್ಬ ಗಿಜ್ಬಿಜಿ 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 ಅಂತ ಇದೆ ಫುಲ್ಲು. ಇವಾಗ ಹಬ್ಬ ಮುಗ್ದೋಗಿರೋದ್ರಿಂದ ಏನು ಪ್ರಾಬ್ಲಮ್ ಅಷ್ಟೊಂದಿಲ್ಲ.
ಇನ್ ನೆಕ್ಸ್ಟ್ ಗೌರಿ ಹಬ್ಬ ಗಣೇಶ ಹಬ್ಬಕ್ಕೆ ತಯಾರಿ ನಡೀತಾ ಇರುತ್ತಲ್ಲ.
ಗಣೇಶನ ಹಬ್ಬಕ್ಕೆಲ್ಲ ತಯಾರಿ ನಡೀತಾ ಇರುತ್ತೆ. ಸೊ ಓಕೆ, ಇವಾಗ
Malleshwaram is known for ಹಬ್ಬ.
ಹ್ಮ್ ಯಾವಾಗಲೂ ಗಿಜ್ಬಿಜಿ ಗಿಜ್ಬಿಜಿ.
ಹಬ್ಬಗಳು ಬಂತು ಅಂತಂದ್ರೆ ಚೆನ್ನಾಗಿರುತ್ತೆ.
ಹ್ಮ್ ಸಂಡೇ ಬೇರೆ ಮಳೆ ಬರ್ತಾ ಇದೆ, ಅದ್ರಲ್ಲೂ ಶಾಪಿಂಗ್ ಅದೆಲ್ಲ ಇದ್ದೇ ಇರುತ್ತೆ.
ಇದು ನಮ್ ಬೆಂಗಳೂರು.
ಸೊ ಹ್ಮ್ ಹಾಗೆ. ಸೊ ಓಕೆ ಫ್ರೆಂಡ್ಸ್, ಇವಾಗ ಮನೆಗೆ ಹೋಗುವ. ಇಲ್ಲೆಲ್ಲರೂ ಎಲ್ಲ ಊಟ ಮಾಡ್ಕೊಂಡು ಹೋಗೋಣ ಅಂತ ಇದ್ದಾರೆ. ಸೊ ಹೊಟ್ಟೆ ಹಸಿವಾಗ್ತದೆ ನಿಖಿತ ತುಂಬಾ ಅಂತ. ನೋಡೋಣ, ಅದೇ ಎಲ್ಲಾರು ಊಟ ಮಾಡ್ಕೊಂಡು ಹೋಗ್ತೀವಿ, ಇಲ್ಲ ಸ್ಟ್ರೈಟ್ ಮನೆಗೆ ಹೋಗ್ತೀವಿ, ನೋಡು ಹೆಂಗ್ ಮಾಡುವ ಅಂತ ಹೇಳಿ.
ಆಮೇಲೆ ಸೋಮ್ ಹೇಳಿದ್ರು, ನಿಖಿತ ನಂಗೊಂದು ಜ್ಯೂಸ್ ಕುಡಿದ್ರೆ ಸಾಕು ಅನ್ಸುತ್ತೆ, ನಿಂಗೂ ಓಕೆನಾ? ಅವ್ರು ಯಾಕಂದರೆ ಚಾಕ್ಲೇಟ್ ತಿಂತಿದ್ರಲ್ಲ, ಆ ಚಾಕ್ಲೇಟ್ ತಿಂತ ತಿಂತ ಹೊಟ್ಟೆ ಹಸಿವು ಕಡಿಮೆ ಆಗೋ ಥರ ಫೀಲ್ ಆಯ್ತಂತೆ, ಹಂಗಂದರು. ಆಮೇಲೆ ನಾನು ಮಲ್ಲೇಶ್ವರಂ ರೂಟಲ್ಲೇ ಬರಬೇಕಾದ್ರೆ ಸುಮ್ಮನೆ ನಾನು ಅವರೆಕಾಯಿ ತೊಗೋಬೇಕು, ಇದಕ್ಕೆ ಅವರೆಕಾಳು ತೊಗೋತೀನಿ ಅಂದೆ. ಅಲ್ಲೆಲ್ಲ ಲೈನು ಹುಡುಕ್ತಾ ಇದ್ದೀನಿ, ಅಲ್ಲಿ ಯಾರೂ ಇಲ್ಲವೇ ಇಲ್ಲ. ಯಾಕೆಂದರೆ ಹಬ್ಬ ಹೇಗಿತ್ತಲ್ಲ, ಎಲ್ಲರೂ ಯಾರೂ ಇದ್ಕೂಸ್ ಕೊಟ್ಟಿಲ್ವಂತೆ ಅವರೆಕಾಳು, ಆದ್ದರಿಂದ ಇಲ್ಲಮ್ಮ ಅಂತ ಹೇಳಿದ್ರು. ಇಲ್ಲಿ ಯಾವುದೋ ಒಂದು ಸಂದಿನಲ್ಲಿ ಒಂದೇ ಒಂದು ಆಂಟಿ ಇಟ್ಕೊಂಡಿದ್ರು, ಅವರು ನೂರು ರೂಪಾಯಿಗೆ ಎರಡು ಪಾವು ಅಂತ ಹೇಳಿದ್ರು. ಅಯ್ಯಯ್ಯಪ್ಪ, ಇದೇನು ಇಷ್ಟೊಂದು ರೇಟು, ಅರವತ್ತು ರೂಪಾಯಿ ಕೆ ಜಿ ಅವರೆಕಾಯಿ ನೋಡಿದ್ರೆ ಕಾಳು ಇದೇನಿದು ಇಷ್ಟು ರೇಟ್ ಹೇಳ್ತಾ ಇದ್ದಾರಲ್ಲ ಅಂದ್ಕೊಂಡು ಸರಿ ಕೊಟ್ಟಷ್ಟು ಕೊಡಿ ಅಂತ ಕೇಳಿಕೊಂಡು ಇನ್ನು ಈ ಕಡೆ ಸೊಪ್ಪು ತೊಗೊಳ್ಳೋಣ ಅಂತ ಬಂದೆ. ಬರ್ತಿದ್ದಂಗೆ ಅವರು ಮೂವತ್ತು ರೂಪಾಯಿ ನಲ್ವತ್ತು ರೂಪಾಯಿ ಅಂದರು. ನನ್ನ ಹತ್ರ ಚೇಂಜೇ ಇಲ್ಲ ಪರ್ಸಲ್ಲಿ. ಸೋಮ್ ಎಮರ್ಜೆನ್ಸಿ ಅಂತ ಜಾಸ್ತಿ ನಾನು ಎಷ್ಟಾಗಿ ದುಡ್ಡು ಇಟ್ಕೊಂಡಿರೋದಿಲ್ಲ, ಯಾವಾಗಲೂ ಫೋನ್ಪೇ ಗೂಗಲ್ ಪೇನೇ ಯೂಸ್ ಮಾಡೋದ್ರಿಂದ. ಸರಿ ಅಂತ ಅಂದ್ಕೊಂಡು ಸೊ ವೆಯ್ಟ್ ಮಾಡ್ತಾಯಿರ್ತಾರೆ ಪಾಪ. ಅಲ್ಲಿ ಅಲ್ಲಿ ನೋ ಪಾರ್ಕಿಂಗ್ ಇತ್ತು, ಅಲ್ಲಿ ಗಾಡಿ ಅವ್ರು ಇಳಿದಂಗೆ ಅಲ್ಲೇ ನಿಲ್ಲಿಸ್ಕೊಂಡು ನಿಂತಿದ್ರು ಆಶಾ ಸ್ವೀಟ್ಸ್ ಮುಂದೆಗಡೆನೆ. ಸರಿ ಅಂದ್ಬಿಟ್ಟು ಇನ್ನು ಆಶಾ ಸ್ವೀಟ್ಸಿಗೆ ಇಲ್ಲಿಗೆ ಬಂದೆ. ಬರ್ತಿದ್ದಂಗೆ ಒಂದು ಸ್ವಲ್ಪ ಏನು ತೊಗೊಳ್ಳೋಣ ಅಂತ ಯೋಚನೆ ಮಾಡ್ತಾಯಿದ್ದೆ. ಬಾದಾಮ್ ಹಾಲು ಹೇಳಿದೆ, ಯಾಕಂದರೆ ಜ್ಯೂಸ್ ಕುಡಿಯೋಣ ಅಂತ ಪ್ಲ್ಯಾನ್ ಆಗಿತ್ತು, ಬಾದಾಮ್ ಹಾಲು ಕುಡಿಯೋಣ ಅಂತ ಆರ್ಡ್ರ್ ಮಾಡಿದೆ. ಅದಾದಮೇಲೆ ಸಮೋಸ ಇತ್ತು, ವೆಜಿಟೇಬಲ್ ಸಮೋಸ ತೊಗೊಂಡೆ. ನನಗೆ ಈ ಆಲೂ ಸಮೋಸ ಎಲ್ಲ ಇಷ್ಟ ಆಗಲ್ಲ, ವೆಜಿಟೇಬಲ್ ಸಮೋಸ ಆದರೆ ಓಕೆ. ಅದಾದಮೇಲೆ ಇನ್ನೊಂದು ಅಲ್ಲಿ ಏನೋ ಇಟ್ಟಿದ್ರಪ್ಪ, ಅದನ್ನು ಕೂಡ ನೋಡಿದೆ, ಒಂದು ತಗೊಂಡೆ. ಸೊ ಆದರೆ ಏನು ಅಂತಂದರೆ ಹಾಲು ಬಂದು ಸ್ವಲ್ಪ ಮಳೆ ಬರೋ ಥರ ಇತ್ತು. ಬಿಸಿ ಹಾಲು ತೊಗೊಳ್ಳೋಣ ಅಂತ ಅಂದ್ಕೊಂಡ್ರೆ ಅವರು ತಣ್ಣಗಿರೋ ಹಾಲು ಕೊಟ್ಬಿಟ್ಟಿದ್ರು. ಅಯ್ಯೋ ಸರಿ ಬಿಡು, ಇನ್ನೇನು ಮಾಡೋಕ್ಕಾಗುತ್ತೆ ಅಂದ್ಬಿಟ್ಟು, ಯಾಕಂದರೆ ಎಲ್ಲನೂ ಪಾರ್ಸೆಲ್ ತೊಗೊಂಡೆ, ಕಾರಲ್ಲೇ ಹೋಗ್ತಾ ಹೋಗ್ತಾ ತಿನ್ನೋಣ ಅಂತ.
ಒಂದು ಪನ್ನೀರ್ ರೋ ಸಾರಿ ಗೋಬಿ ರೋಲು ಹಾಗೆ ಇಲ್ಲೇ ತಿಂದ್ಬಿಡ್ತಾ ಇದ್ದಾರೆ.
ಅದಕ್ಕೆ.
ಸೊ ಆಶಾ ಸ್ವೀಟ್ಸು ಅಲ್ಲಿ ನಿಂತ್ಕೊಳ್ಳೋಕ್ಕಾಗಲ್ಲ ಅಂತ ಹೇಳ್ಬಿಟ್ಟು. ಓಕೆ, ನಾನು ಇದು ತಗೊಂಡೆ ಸಮೋಸೆ. ಯಾಕೋ ನನ್ನನ್ನೇ ನೋಡ್ಕೊಂಡು ಹೋಗ್ತವ್ರ ಆಂಟಿ, ಏನು ಮಾಡ್ತಾವ್ರು ಇವರು ಅಂತೇಳಿ. ಇಲ್ಲೇ ಇದೆ ಆಶಾ ಸ್ವೀಟ್ಸು. ಹ್ಞೂ ಇಲ್ಲೇ ನಿಂತ್ಕೊಂಡು ತಿಂತಾ ಇದ್ವಿ. ಒಂದು ಬಾದಾಮ್ ಹಾಲು ತೊಗೊಂಡ್ವಿ. ಇಲ್ಲಿ ಹ್ಮ್ ಬಾದಾಮ್ ಹಾಲು ಅದಾದ್ಮೇಲೆ ಕುಡಿಯೋದಕ್ಕೆ ಜ್ಯೂಸ್ ಕುಡಿಯೋಣ ಅಂದ್ರು ಬೇಡ, ಬಾದಾಮ್ ಹಾಲು ಕುಡಿಯೋಣ ಅಂತ ಹೇಳಿದೆ. ಸೊ ಅದರಿಂದ ಎರಡು ಬಾದಾಮ್ ಹಾಲು ತಗೊಂಡಿದ್ವಿ. ರಕ್ಷಿತ್ಗೂ ಬೇಕು, ಆದ್ರಿಂದ ರಕ್ಷಿತ್ ಖುಷಿ ಇಬ್ರು ಕುಡಿತಾರೆ ಅದನ್ನ, ಅವರಿಬ್ರು ಇಷ್ಟಪಡ್ತಾರೆ. ಎರಡು ತಗೊಂಡಿದ್ದೀನಿ ಸದ್ಯಕ್ಕೆ. ಸಮೋಸ ಅವನಿಗೂ ಒಂದು, ನಾವೇನ್ ತಿಂದಿದೀವಿ ಅಂತ ಅವನಿಗೆ ಎಲ್ಲ ಏನ್ ಗೊತ್ತಾ, ಅವನಿಗೆ ಗೊತ್ತಾಗ್ ಗೊತ್ತಾಗ್ಬೇಕು ಅವನಿಗೆ ಏನ್ ತಿನ್ಕೊಂಡ್ ಬಂದ್ವಿ ಹೊರಗಡೆ ಎಲ್ಲ ಅಂತ. ಇಲ್ಲ ಅಂತಂದ್ರೆ ಕ್ಯಾಮ್ರಾದಲ್ಲೆಲ್ಲ ತೆಗ್ದು ನೋಡ್ತಾನೆ, ಏನ್ ತಿಂದವ್ರೆ ನಮ್ಮಮ್ಮ ಅಂತೆಲ್ಲ ಚೆಕ್ ಮಾಡ್ತಾನೆ ಗೊತ್ತಾ. ಅದಕ್ಕೋಸ್ಕರ ಎಕ್ಸ್ಟ್ರಾ ಒಂದು ತಗ್ ತಗೊಂಡ್ಬಿಡ್ತೀನಿ ಯಾವಾಗ್ಲೂ ಅವ್ನಿಗೆ ಅಂತಾನೇನೆ. ಸೊ ಓಕೆ, ಸೋಮ್ ತಿಂತ ಚೆನ್ನಾಗಿತ್ತು ಸರ್. ಗೋಬಿ ರೋಲ್ ಅಂತೆ, ಗೋಬಿ ರೋಲ್ ಡಿಫ್ರೆಂಟ್ ಆಗಿತ್ತು. ಒಂದು ತಗೊಂಡೆ, ಅದು ಅವ್ನಿಗೆ ಇಷ್ಟ ಆಗುತ್ತೆ ಅಂತ ಇನ್ನೊಂದು ತಗೊಂಡೆ. ನಾನು ಸಮೋಸ ತಗೊಂಡಿದ್ದೀನಿ, ಎರಡಿದೆ, ಒಂದು ಸೋಮ್ ಆಮೇಲೆ ತಿನ್ಕೊತಾರೆ ಹಿಂಗೆ ಹ್ಞೂ ತಿನ್ಕೊಂಡ್ಬಿಡ್ಲಿ ಅಂತ. ನಮ್ಮ ಡ್ರೈವರ್ ತಿನ್ಕೊಂಡಾದ್ಮೇಲೆ ಆಮೇಲೆ ಮುಂದಕ್ಕೆ ಗಾಡಿ ಸಾಗತ್ತೆ ಅಲ್ಲಿವರೆಗೂ.
ಹ್ಮ್ ನೀವು ತಿನ್ನಿ, ನಿಲ್ಸಿದೆ ನಾನು.
ಆ ಇಲ್ಲ ಅಲ್ಲ, ನಾವು ಹೋಗ್ತಾ ಹೋಗ್ತಾ ತಿನ್ಬೋದಲ್ಲ, ಅದಕ್ಕೋಸ್ಕರ. ಸೊ ಓಕೆ, ತಿನ್ಕೊಂಡು ಮನೆ ಕಡೆಗೆ ಹೊರಡುವ. ಇದೇ ಇವಾಗ ಸದ್ಯಕ್ಕೆ ನಮ್ಗೆ ಊಟ. ಮನೆಗೆ ಹೋದ್ಮೇಲೆ ಊಟ ಮಾಡ್ಕೊಳ್ಳೋಣ ಅಂತ. ಮ್ಯೂಟ್ ಮಾಡಿ. ಓಕೆ ಫ್ರೆಂಡ್ಸ್, ಇವಾಗ ಸಂಜೆ ಮತ್ತೆ ವ್ಲಾಗ್ ಕಂಟಿನ್ಯೂ ಮಾಡ್ತಾ ಇದ್ದೀನಿ. ಟೈಮ್ ಬಂದು ಏಳು ಗಂಟೆ. ಮನೆಗೆ ಬಂದು ಖುಷಿಮಾಗ ಊಟ ಮಾಡಿಸಿ, ಆಮೇಲೆ ನಾನು ಸ್ನಾನ ಹೊಕ್ಕೊಂಡು ತುಂಬ ಒಂಥರ ಟೈರ್ಡ್ ಥರ ಫೀಲ್ ಆಗ್ತಾಯಿತ್ತು. ಸ್ಟಾಕ್ ಎಲ್ಲ ಅಲ್ಲಿ ಶಾಪ್ ಹತ್ರ ಹಾಕೋಕ್ಕಾಗ್ಲಿಲ್ಲ, ಯಾಕಂದ್ರೆ ರಕ್ಷಿತ್ ಮನೆಯಲ್ಲಿ ಇದ್ನಲ್ವಾ, ಅದಕ್ಕೋಸ್ಕರ ಇವಾಗ ಶಾಪ್ ಹತ್ರ ಹೋಗ್ತಾ ಇದ್ವಿ. ಹ್ಮ್ ಫಸ್ಟ್ ನಾವು ಊಟ ಮಾಡಿರ್ಲಿಲ್ಲ, ಬಂದು ಊಟ ಮಾಡಿ ಆಮೇಲೆ ಖುಷಿಗೆ ಊಟ ಮಾಡಿಸಿ ಅದೆಲ್ಲ ಆಯ್ತು. ಇವಾಗ ಶಾಪ್ ಹತ್ರ ನಿಯರ್ ಇದೀವಿ. ಖುಷಿಮಾ ಇಲ್ಲಿ ನೋಡಿ, ಅವಳು ಕೂತ್ಕೊಬೇಕಂತೆ ಅದಕ್ಕೆ.
ಹಾ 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 ಓನಮ್ಮ.
ಹ್ಮ್ ಹ್ಮ್ ಓ ಸಾಂಗಾ ಹ್ಮ್ ಗಣಪಂಗ್ ಹೂವ ಇಟ್ಟಿರದಮ್ಮ.
ಹ್ಮ್ ಓನಮ್ಮ.
ಶಾಪ್ ಹತ್ರ ಬಂದ್ವಿ, ನಮ್ ಶಾಪ್ ತೋರಿಸ್ತೀನಿ ಅಮ್ಮ. ಇರಮ್ಮ ನೋಡಿ, ನಮ್ ಶಾಪ್ ಅಪಾರ್ಟ್ಮೆಂಟ್ ಆಪೋಸಿಟ್ ಇರುವಂತದ್ದು. ನಾ ಡಾಗಿನಾ? I two doggy ಇದೆಯಲ್ಲಪ್ಪ. ಆ ಖುಷಿಮಾ, ಟೂ ಡಾಗಿ ಇದೆ ಅಂತೆ, ಡಾಗಿ ಇದೆ ಅಂತೆ. ಸೊ ನೋಡಿ ಗೈಸ್, ಇನ್ನೊಂದ್ಸರಿ ತೋರಿಸ್ತಾ ಇದೀನಿ. ಇದೇ ನಮ್ಮ ಅಪಾರ್ಟ್ಮೆಂಟ್ ಶ್ರೀರಾಮ್ ಸಮೀಕ್ಷಾ ಅಂದ್ಬಿಟ್ಟು, ಅದ್ರ ಆಪೋಸಿಟ್ ನಮ್ಮ ಶಾಪ್ ಇಲ್ಲೇ ಇರುವಂಥದ್ದು. ಸೊ ಇವಾಗ ಸ್ಟಾಕ್ಸ್ ಎಲ್ಲ ತೆಗಿವ, ಮೇಲೆ ಎತ್ತಿಡುವ.
ಬಾ ಖುಷಿ ಬಾ.
ಬಾ ಕುಷ್ಮಾ ಇಲ್ಲಿ.
ದೂರ ಕೊಂಡು.
ನಿನ್ನೆ ನೈಟು ಒಂದಷ್ಟು ಕುರ್ತೀಸ್ ಕಲೆಕ್ಷನ್ಸ್ ಆನ್ಲೈನಲ್ಲಿ ಆ ಫೋಟೋಸ್ ಎಲ್ಲ ಬಂದಿತ್ತು. ಖುಷಿಮಾ ಬಾಯ್ಲಿ, ಖುಷಿಮಾ ನೀನ್ ಬಾಯ್ಲಿ ಫಸ್ಟು, ಇಲ್ಲಿ ಬಾಯ್ಲಿ, ನಿನ್ಗೇನೋ ಕೊಡ್ತೀನಿ ಬಾ. ಬನ್ರಿ ನೋನಾ ಏಟು. ನಂಗೆ ಏನಂದ್ರೆ ಇದನ್ನೇನಾದ್ರು ವೆಯ್ಟ್ ಎತ್ತಿದ್ರೆ ಫುಲ್ ಕೈ ಕಡ್ತಾ ಬಂದ್ಬಿಡುತ್ತೆ, ಹಿಚ್ಚಿಂಗ್ ಆಗುತ್ತೆ. ಅದಕ್ಕೋಸ್ಕರ ನಾನು ಬಾರದ ಐಟಮ್ಸ್ನ ಏನು ಮುಟ್ಟಲ್ಲ. ನನ್ನ ಮಗ ಫೋನ್ ಮಾಡ್ತಾವನೆ.
ಇನ್ನು ಸ್ಟಾಕ್ಸ್ ಎಲ್ಲ ಮನೆ ಸಾರಿ ಶ ನಮ್ಮ ಸ್ಟುಡಿಯೋ ಹಾಕಿ ಅದಾದಮೇಲೆ ಮನೆಗೆ ಬಂದೆ, ಮತ್ತೆ ವ್ಲಾಗ್ ಮಾಡೋಕ್ಕಾಗಲಿಲ್ಲ. ಸೊ ಬರ್ತಿದ್ದಂಗೆ ಅಡುಗೆ ಬೇರೆ ಮಾಡಿರಲಿಲ್ಲ, ಏನು ಅಡುಗೆ ಮಾಡೋಣ ಅಂತ ಯೋಚನೆ ಮಾಡ್ತಿದ್ದೆ. ಹೇಗಿದ್ರು ಮನೆಯಲ್ಲಿ ಹೀರೆಕಾಯಿ ಇತ್ತು, ಹಾಗೆಯೇ ಇದು ಅವರೆಕಾಳು ತಂದಿದ್ದೆಲ್ಲ ಮಧ್ಯಾಹ್ನ, ಸಾರಿ ಸಂಜೆ, ಅದು ಹಾಗೆ ಇತ್ತಲ್ಲ, ಒಗ್ಗರಣೆ ಹಾಕ್ಬಿಟ್ಟು ಸ್ವಲ್ಪ ಸಾಂಬಾರು ಥರ ಮಾಡಿಬಿಡೋಣ, ಮಸಾಲೆ ರುಬ್ಬಿಟ್ಟು ಅಂತ ಮಾಡ್ತಾಯಿದ್ದೀನಿ. ಮಾಮೂಲಿ ಸಾಸಿವೆ, ಜೀರಿಗೆ ಮತ್ತು ಈರುಳ್ಳಿ, ಕರಿಬೇವಿನ ಸೊಪ್ಪು ಒಗ್ಗರಣೆ ಮಾಡಿಬಿಟ್ಟು ಹೀರೆಕಾಯಿ ಮತ್ತು ಹಸಿ ಅವರೆಕಾಳು, ಇದಕ್ಕೆ ಅವರೆಕಾಳು ಅದಷ್ಟನ್ನು ಚೆನ್ನಾಗಿ ಎಣ್ಣೆನಲ್ಲೇ ಒಗ್ಗರಣೆ ಮಾಡ್ತೀನಿ. ನಂಗೆ ತುಂಬ ಇಷ್ಟ. ಇದೊಂದು ಸ್ವಲ್ಪ ಏನಂದರೆ ಒಂದು ಸ್ವಲ್ಪ ಹುಳಿ ಹಾಕಿ ಜಾಸ್ತಿ ಅಂದರೆ ಟೊಮೊಟೊ ಮತ್ತು ಹುಣಸೆಹಣ್ಣು, ತೆಂಗಿನಕಾಯಿ, ಬೆಳ್ಳುಳ್ಳಿ, ಸ್ವಲ್ಪ ಶುಂಠಿ ಅದೆಲ್ಲನೂ ಹಾಕಿ ರುಬ್ ಸ್ವಲ್ಪ ಸಾಂಬಾರು ಪೌಡ್ರು, ಒಂದು ಅರ್ಧ ಈರುಳ್ಳಿ ಇದಿಷ್ಟನ್ನು ಹಾಕಿ ರುಬ್ಬಿಟ್ಟು ಈ ಮ ಇದಕ್ಕೆ ಆ್ಯಡ್ ಮಾಡ್ತೀನಿ. ಸೊ ಇವಾಗ ಒಂದು ಸ್ವಲ್ಪ ಅರಿಶಿನ ಹಾಕ್ಬಿಟ್ಟು ಅದೇ ಚೆನ್ನಾಗಿ ಹುರಿತಾ ಇದ್ದೀನಿ. ಇಲ್ಲೂ ಕನ್ಫ್ಯೂಸ್, ಮುದ್ದೆ ಮಾಡೋಣ ಇಲ್ಲ ಈ ಚಪಾತಿ ಮಾಡೋಣ, ಇದೇ ಯೋಚನೆ ಮಾಡ್ತಾನೇ ಇದ್ದೆ. ಸೊ ಇದ್ರ ಜೊತೆ ಕಾಂಬಿನೇಷನ್ ಅಂತಂದರೆ ಚಪಾತಿಗಿನ್ನ ಮುದ್ದೆನೇ ತುಂಬ ಚೆನ್ನಾಗಿರುತ್ತೆ. ಸರಿ, ಮುದ್ದೆನೇ ಮಾಡ್ಬಿಡೋಣ ಬಿಡು. ಇವಾಗಂತೂ ನಾನ್ ವೆಜ್ ಏನು ನಾವು ನಾವು ತಿಂತಾನೇ ಇಲ್ಲ. ಇನ್ನೊಂದು ವಿಷಯ ಏನು ಗೊತ್ತಾ, ನನಗೆ ಈ ಟೈಮ್ನಲ್ಲಿ ನಾನ್ ವೆಜ್ ತಿನ್ನಬೇಕು ಅಂತ ಅನ್ಸೋದೇ ಇಲ್ಲ. ಇಲ್ಲಿ ನಮ್ಮ ಅಪಾರ್ಟ್ಮೆಂಟಲ್ಲೂ ಅಕ್ಕಪಕ್ಕದ ಮನೆಯವರೆಲ್ಲ ನಾನ್ ವೆಜ್ ಮಾಡ್ತಾನೆ ಇರ್ತಾರಲ್ವ. ಈ ಫ್ಲ್ಯಾಟ್ಗಳು ಅಂದಮೇಲೆ ಬೇರೆಯವ್ರ ಮನೆ ಕಿಚನಿಂದ ಇವಾಗ ನಾವು ಏನಾದ್ರು ಡೋರ್ ಓಪನ್ ಮಾಡಿದ್ರೆ ಕಾರಿಡಾರಲ್ಲಿ ಹೋದರೂ ಕೂಡ ಘಮ ಘಮ ಅಂತ ಇರುತ್ತೆ. ಆದರೂ ನನಗೆ ಆ ಕಡೆ ಏನೂ ಅನ್ಸಲ್ಲ. ಯಾವಾಗಲೂ ಅಷ್ಟೇ ನಾನು ಅಬ್ಸರ್ವ್ ಮಾಡಿದ್ದೀನಿ, ಶ್ರವಣ ಮಾಸದಲ್ಲಿ ಮತ್ತು ಶ್ರಾವಣದಲ್ಲಿ, ಕಾರ್ತಿಕ ಮಾಸದಲ್ಲಿ ನನಗೆ ತಿನ್ನಬೇಕು ಮತ್ತು ಆ ಸ್ಮೆಲ್ಲು, ಇಲ್ಲಾಂದರೆ ಟಿ ವಿನಲ್ಲಿ ಏನಾದ್ರು ನೋಡಿದ್ರೆ ಅದನ್ನು ತಿನ್ನಬೇಕು ಅನ್ನೋ, ಏನಾದ್ರು ಯಾರಾದ್ರು ತಿನ್ನೋದು ನೋಡ್ತಾರೆ ತಿನ್ನಬೇಕು ಅಂತ ಆಸೆ ಆಗುತ್ತೆ. ಆ ಥರ ಏನೂ ಅನ್ಸೋದೇ ಇಲ್ಲ ನನಗೆ. ಸೊ ನಿಮಗೂ ಹೀಗೆ ಆಗುತ್ತಾ ಆ ಟೈಮ್ನಲ್ಲಿ? ಅಂದರೆ ಈ ತಿನ್ನಲ್ಲ ಅನ್ನೋ ಟೈಮ್ನಲ್ಲಿ ಒನ್ ಮಂತು ಈ ಥರ ಅನಿಸುತ್ತಾ ಅಂತ ಹೇಳಿ. ನನಗಂತೂ ಒಂಚೂರು ಅನ್ನಿಸ್ತಾನೇ ಇಲ್ಲ ಅಪ್ಪ. ಇವಾಗ ಸಾಂಬಾರು ಕೂಡ ರೆಡಿ ಆಯಿತು. ಇನ್ನು ಬಿಸಿ ಬಿಸಿ ಮುದ್ದೆ ಕೂಡ ರೆಡಿ ಆಯಿತು. ಊಟಕ್ಕೆ ಕುಸುಮ್ ಹೊರಗಡೆ ಹೋಗಿದ್ದರು, ಬಂದರು, ಅವ್ರಿಗೆ ಊಟಕ್ಕೆ ಹಾಕ್ಕೊಡ್ತಾಯಿದ್ದೀನಿ. ನಾನು ಬಿಸಿ ಬಿಸಿ ಊಟ ಹಾಕ್ಕೊಂಡು ಮುದ್ದೆ ಜೊತೆಗೆ ಊಟ ಮಾಡಿದ್ರೆ ಸೂಪರ್ ಇದೆ, ಇದ್ರಿಗಿನ್ನ ಇನ್ನೇನು ಬೇಕು ಅನ್ನಿಸ್ಬಿಡುತ್ತೆ. ಸೊ ಹೀಗಿತ್ತು ಫ್ರೆಂಡ್ಸ್ ಇವತ್ತಿನ ದಿನ. ನೋಡಿದ್ರಲ್ವಾ ಎಷ್ಟು ಬ್ಯುಸಿಯಾಗಿದ್ದೀನಿ ಅಂತ, ಅದಕ್ಕೋಸ್ಕರ ವ್ಲಾಗ್ಸ್ ಹಾಕೋಕ್ಕಾಗ್ತಾಯಿಲ್ಲ. ಬೇಜಾರು ಮಾಡ್ಕೊಬಿಡಿ, ಖಂಡಿತ ಮತ್ತೆ ನನ್ನ ಡೈಲಿ ರೊಟೀನ್ ಶುರು ಮಾಡ್ತೀನಿ. ಒಂದು ಸ್ವಲ್ಪ ದಿನ ಟೈಮ್ ಕೊಡಿ, ಓಕೆನಾ? ಇವತ್ತಿನ ವ್ಲಾಗ್ ಇಲ್ಲಿಗೆ ಎಂಡ್ ಮಾಡ್ತೀನಿ. ಇಷ್ಟ ಆದರೆ ಒಂದು ಲೈಕ್ ಮಾಡಿ. ಇನ್ನೊಂದು ಹೊಸ ವ್ಲಾಗಿಂದ ಸಿಗುವ. Thank you for watching. Bye.